ಒಬ್ಬ ಯುವಕ ಬಂದ್ಬಿಟ್ಟೈತಲ್ಲ, ಕೇವಲ ಆತನಿಗೆ ಐತಲ್ಲ 26 ವಯಸ್ಸು, ಒಂದು ಓನ್ ಟೀ ಫ್ರಾಂಚೈಸಿ ಓಪನ್ ಮಾಡಿಬಿಟ್ಟೈತಲ್ಲ. ಇವಾಗ 35ರಿಂದ 40 ಫ್ರಾಂಚೈಸೀಸನ್ ಐತಲ್ಲ ಓಪನ್ ಮಾಡಿದ್ದಾರೆ.
ಬಟ್ ಆ್ಯಸ್ ಅ ನನಗೆ 17ನೇ ವರ್ಷದಲ್ಲಿ, 17ನೇ ವಯಸ್ಸಲ್ಲಿ 2000 ಅಂದರೆ 17ರಲ್ಲಿ PUCಯಲ್ಲಿ ಕಂಪ್ಯೂಟರ್ ಸೈನ್ಸ್ ಫೇಲ್ ಆದೆ.
ಹಾಂ,
ಸೊ ಅವತ್ತು ನಾನು HR ಕೆಲಸ ಮಾಡಬೇಕಾದ್ರೆ 35,000 ಸ್ಯಾಲ್ರಿ.
ರಿಯಲ್ ಎಸ್ಟೇಟ್. ಹಾಂ, ಓಕೆ.
ನಾನು ರಿಯಲ್ ಎಸ್ಟೇಟಿಗೆ ಕಾಲಿಟ್ಟಾಗ ನನಗೆ ಬರೀ 10,000 ಮತ್ತೆ ಸ್ಯಾಲ್ರಿ. ರಿಯಲ್ ಎಸ್ಟೇಟಲ್ಲಿ ದುಡ್ದಿರೋದು ಒಂದು 7-8 ಲಕ್ಷ ದುಡ್ಡು ನನ್ನ ಸೇವಿಂಗ್ಸ್, ಪರ್ಸ್ನಲ್ ಸೇವಿಂಗ್ಸ್ ಇತ್ತು.
ಹಾಂ ಹಾಂ
ನಮ್ಮ ತಂದೆಯವರು ಏನು ಹೇಳಿದ್ರು ಅಂದರೆ, ಸುಮ್ಮನೆ ಬಿಸ್ನೆಸ್ ಮಾಡ್ಕೊಂಡು ಯಾಕೆ ಹಾಳು ಮಾಡ್ಕೋತೀಯಾ, ಒಂದು ಕಡೆ ಸೈಟ್ ಇನ್ವೆಸ್ಟ್ ಮಾಡು ಅಂತ ಹೇಳಿದ್ರು.
ಹಾಂ ಬ್ರೋ.
ಇಲ್ಲಿ ನಾನು ಕೂಡ ಒಬ್ಬ ಯೂತ್ ಆಗಿ ಹೇಳ್ತಾ ಇರೋದು, ನನಗೆ 26 ವರ್ಷ, ನೀವು ಹೇಳ್ದಂಗೆ 26 ವರ್ಷ ನನಗೆ, 25 ಕಂಪ್ಲೀಟ್ ಆಗಿ ಜಸ್ಟ್ 26 ರನ್ನಿಂಗ್ ಪ್ರೆಸೆಂಟು.
ಹಾಂ ಹಾಂ ಹಾಂ, ನಿಜ. ಹಾಂ ಹಾಂ, 26 ರನ್ನಿಂಗ್ ಇವಾಗ. ಹಾಂ, ಓಕೆ.
ಸೊ ನಾನು ತುಂಬ ಜನ ಕೇಳೋದು, ನಿಮಗೇನು ಆಸೆ ಇದೆ, ಈಗ ಓದಲೇಬೇಕು, ಓದು, ಎಜುಕೇಷನ್ ಅನ್ನೋದು ಜಸ್ಟ್ ನಾಲೆಜ್ ಅಷ್ಟೆ.
ಹಾಂ ಹಾಂ, ನಿಜ
ಬೇಸಿಕ್ ಅರ್ಥ ಮಾಡ್ಕೊಳ್ಳಿ, ಹೊರ ಪ್ರಪಂಚನ ತಿಳ್ಕೊಳೋದಕ್ಕೆ ಬೇಕಾಗಿರೋದು ನಾಲೆಜ್ಜು. ನಮ್ಮ ಇಂಡಿಯಾದಲ್ಲಿ 70 to 75% education base ಯಾರೂ ವರ್ಕ್ ಮಾಡಲ್ಲ ಅಲ್ವಾ?
ನಿಜ ಬ್ರೋ, ನಿಜ.
ಇದು ಫ್ಯಾಕ್ಟ್ ಅಲ್ವಾ?
ಫ್ಯಾಕ್ಟ್. ಹಾಂ, ಹೌದು, ನಿಜ ನಿಜ.
ನೀವೇ ಒಪ್ಕೊಳ್ಳಿ. ಈಗ ನಾನು PUC ಓದಿದ್ದೆ ಅಂದ ಮಾತ್ರಕ್ಕೆ ನಾನು PUC ರಿಲೇಟೆಡೇ ಕೆಲಸ ಮಾಡಲ್ಲ, ಇಂಜಿನಿಯರಿಂಗ್
ನಾವು ಮಾಡಲ್ಲ. ಈಗ ನಾವು ಒಂದು ಏನೋ ಕಲ್ತಿರ್ತೀವಿ, ನಾವು ಮಾಡೋ ಕೆಲಸನ ಬೇರೆ ಇರತ್ತೆ ಅಲ್ಲಿ ಹೋಗ್ಬಿಟ್ಟು.
ನಿಜ. ನಾನು ಕೇಳೋದು, ಸಾಲ ಮಾಡಿ ನೀವೇನು ಇನ್ವೆಸ್ಟ್ ಮಾಡಬೇಡಿ.
ಹಾಂ ಹಾಂ,
ನಿಮ್ಮ ಹತ್ರ 50,000 ದುಡ್ಡಿದೆಯಾ, 1 ಲಕ್ಷ ದುಡ್ಡಿದೆಯಾ, ಬರೀ 2 ಲಕ್ಷ ದುಡ್ಡಿದೆಯಾ, ಅದು ನಿಮ್ಮ ಓನ್ ಸೇವಿಂಗ್ಸಾ?
ಅದೇ.
ಟ್ರೈ ಆ್ಯಂಡ್ ಎರರ್ ಮಾಡಿ.
ಹಾಂ,
ಯಾರಿಗೊತ್ತು 10 ಜನದಲ್ಲಿ 8 ಜನ ಸಕ್ಸಸ್ ಆಗ್ಬೋದಲ್ವಾ?
ಹೌದು. ಹಾಂ ಹಾಂ
ಟೀ ಗ್ಲಾಸ್ ತೊಳೆಯೋದ್ರಿಂದ ಹಿಡಿದು ಟೀ ಗ್ಲಾಸ್ ಎತ್ತೋ ಜರ್ನಿ ಸ್ಟಾರ್ಟ್ ಆದಾಗಿಂದ ಇವತ್ತು ನಾನು ಟೀನೇ ಕೊಡ್ತಾ ಇದ್ದೀನಿ.
ಹಾಂ ಹಾಂ ಹಾಂ
ಬಟ್ ಅವತ್ತಿಗೆ ಎರಡೇ ಡಿಫ್ರೆನ್ಸು. ಅವತ್ತು ಯಾರ್ದೋ ಕಂಪ್ನೀಲಿ ಟೀ ಗ್ಲಾಸ್ ಎತ್ತಾ ಇದ್ದೆ, ಟೀ ಕೊಡ್ತಾ ಇದ್ದೆ.
ಹಾಂ, ನಿಜ. ಹಾಂ,
ಇವತ್ತು ನಮ್ಮದೇ 45 ಬ್ರ್ಯಾಂಚು. ನಾವು ಜನಕ್ಕೆ 45 ಬ್ರ್ಯಾಂಚಿಂದ ಆಲ್ಮೋಸ್ಟ್ 60,000 ಕಪ್ಸು ಡೈಲಿ ಸೇಲ್ ಮಾಡ್ತೀವಿ.
45 ಬ್ರಾಂಚ್. ಹಾಂ, ಓ,
ಒಂದು ತಿಂಗಳಿಗೆ ಒಬ್ಬ ಬ್ರಾಂಚ್ ಅವನು 15 ಲಕ್ಷ ದುಡಿತಾನೆ ಅಂತಂದರೆ, ನಾನು ಹೇಳ್ತಾ ಒಂದು ಫ್ರಾಂಚೈಸಿ ಅವನು ಓವರಾಲ್ ಒಂದು ತಿಂಗಳಿಗೇನೆ 1 ಕೋಟಿ ರೆವಿನ್ಯೂ ಒಬ್ಬ ತಗೋತಾನೆ ಅಂದರೆ, ವರ್ಷಕ್ಕೆ 12ರಿಂದ 25 ಕೋಟಿ ಬರೀ ಕಾಫಿ ಟೀಯಿಂದ ನಮ್ಮ ಕರ್ನಾಟಕದಿಂದ 40ರಿಂದ 50 ಕೋಟಿ ತನಕ ಇಯರ್ಗೆ ಹೊರಗಡೆ ತೊಗೊಂಡು ಹೋಗ್ತಾ ಇದ್ದಾರೆ ಬೇರೆ ರಾಜ್ಯಕ್ಕೆ.
ಹಾಂ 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 ಹಾಂ. ಬೇರೆ ರಾಜ್ಯದವರು ಸ್ಟಾರ್ಟ್ ಮಾಡಿದಾರೆ, ಆ ಕಡೆ ಹೋಗುತ್ತೆ ದುಡ್ಡೆಲ್ಲ ಮತ್ತೆ.
ಹಾಂ, ಅಂದರೆ ಏನು ಇಲ್ಲಿ?
ಆಗಲಿಲ್ಲ.
ಸೊ ಈಗ ನಾನು ಬಿಲಿಯನೇರ್ಸ್ ಆಗ್ತೀನೋ ಬಿಡ್ತೀನೋ ಸೆಕೆಂಡ್ರಿ.
ಹಾಂ ಹಾಂ,
ಸೊ ಏನು ಅಂದರೆ, ನೀವು ಬಿಲಿಯನೇರ್ ಆಗೋಕ್ಕಾಗಿಲ್ಲ ಅಂದರೂ ಮಿಲೇನಿಯರ್ ಆಗು, ಮಿಲಿಯನಿಯರ್ ಆಗೋಕ್ಕಾಗಿಲ್ಲ ಅಂದರೂ ಅಟ್ಲೀಸ್ಟ್ ಲ್ಯಾಕ್ಸ್ ಟುಗೆದರ್ ದುಡಿ, ಅಟ್ಲೀಸ್ಟ್ ನಿನ್ನ ಫ್ಯಾಮಿಲಿಗೆ ನೀನೊಬ್ಬ ಬಿಸ್ನೆಸ್ ಮ್ಯಾನ್ ಆಗು, ಹೌದಲ್ವಾ?
ಹೌದು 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 ಹೌದು, ನಿಜ.
ನಿಮ್ಮ ಹತ್ರ ಒಂದು 150 ಫ್ಯಾಮಿಲಿ ಇದೆ, ರಿಲೇಷನ್ಸ್ ಇದ್ದಾರೆ, ನೀನು ಆ ಒಂದು 150 ಫ್ಯಾಮಿಲಿಗೆ ನೀನೊಬ್ಬ ಬಿಸ್ನೆಸ್ ಮ್ಯಾನ್ ಆಗೋಕ್ಕೆ ಫಸ್ಟ್ ಟ್ರೈ ಮಾಡು.
ಹಾಂ ಹಾಂ, ಹೌದು. ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಮಂಜುನಾಥ್ ಮಾತನಾಡ್ತಾ ಇರೋದು. ಫ್ರೆಂಡ್ಸ್, ಇನ್ಮೇಲೆ ಈ ಒಂದು ಚಾನಲ್ನಾಗ ಐತಲ್ಲ ನನ್ನ ಕಂಪ್ಲೀಟ್ ಸಂದರ್ಶನದ ವಿಡಿಯೋಗಳನ್ನ ನಾನು ಅಪ್ಲೋಡ್ ಮಾಡ್ತಾ ಇರ್ತೀನಿ. ನಾನು ಮೊದಲೆಲ್ಲ ಬ್ಲಾಗ್ಸ್ ಮಾಡ್ತಾ ಇದ್ದೆ, ಆನಂತರ ಬೇರೆ ಬೇರೆ ಇನ್ಫಾರ್ಮೇಷನ್ ವೀಡಿಯೋಸನ್ನು ಕೊಡ್ತಾ ಇದ್ದೆ. ಬಟ್ ಇನ್ಮೇಲೆ ಐತಲ್ಲ ಇದರಲ್ಲಿ ಕಂಪ್ಲೀಟ್ ಸಂದರ್ಶನದ ವಿಡಿಯೋಗಳು ಬರುತ್ತೆ. ಅಂದರೆ ಜೀವನದಲ್ಲಿ ಸಾಧನೆ ಮಾಡಿದವ್ರದಾತು, ಬಿಸ್ನೆಸ್ ಒಳಗಡೆ ಸಕ್ಸಸ್ ಆದವ್ರದಾತು, ಅದು ಯಾವುದೇ ಒಂದು ವೃತ್ತಿಯಲ್ಲಿರ್ಬೋದು, ಅವ್ರು ಉತ್ತುಂಗಕ್ಕೆ ಹೋಗಿರ್ತಕ್ಕಂಥ ವ್ಯಕ್ತಿಗಳು ಇರ್ತಾರಲ್ಲ, ಅವರ ಒಂದು ಸಂದರ್ಶನಗಳನ್ನ ನಾ ಈ ಒಂದು ವಿಡಿಯೋದಾಗ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಇದರಿಂದ ಐತಲ್ಲ ಎಷ್ಟೊಂದು ಯೂತ್ಸ್ಗೆ ಐತಲ್ಲ ಇದು ಏನಪ್ಪ ಒಂದು ಮೆಸೇಜ್ ಆಗತ್ತೆ, ಆನಂತರ ಅವ್ರಿಗೂ ಒಂದು ಮೋಟಿವೇಶನ್ ಆಗತ್ತೆ, ಜೀವನದಲ್ಲಿ ನಾವು ಏನಾದರೂ ಮಾಡ್ಬೇಕಂತ ಹೇಳ್ಬಿಟ್ಟೆ ಆ ಥರದ ವಿಡಿಯೋಸ್ ಐತಲ್ಲ ಈ ಒಂದು ಚಾನಲ್ನಾಗ ಬರ್ತಾ ಇರತ್ತೆ. ನಾನು ಇವಾಗ ಬಂದಿಟ್ಬಿಟ್ಟು ಎಲ್ಲಿದ್ದೇನಪ್ಪ ಅಂತಂದ್ರೆ ಬೆಂಗಳೂರಿಗೆ ಬಂದಿದ್ದೇನೆ. ಇಲ್ಲಿ ಐತಲ್ಲ ಒಬ್ಬ ಯುವಕ ಬಂದ್ಬಿಟ್ಟೈತಲ್ಲ, ಕೇವಲ ಆತನಿಗೆ ಐತಲ್ಲ 26 ವಯಸ್ಸು. ಆತನ ಬಂದ್ಬಿಟ್ಟೈತಲ್ಲ ಒಂದು ಟೀ ತನ್ನದೇ ಆದಂಥ ಒಂದು ಓನ್ ಟೀ ಫ್ರಾಂಚೈಸಿ ಓಪನ್ ಮಾಡಿಬಿಟ್ಟೈತಲ್ಲ. ಇವಾಗ 35ರಿಂದ 40 ಫ್ರಾಂಚೈಸೀಸನ್ ಐತಲ್ಲ ಓಪನ್ ಮಾಡಿದ್ದಾರೆ. ಅದ್ರ ಹೆಸರು ಬಂದ್ಬಿಟ್ಟ ಕರುನಾಡ ಕೆಫೆ ಅಂತ ಹೇಳ್ಬಿಟ್ಟು. ಅವರ ಒಂದು ಸಂದರ್ಶನ ಮಾಡೋದಕ್ಕೈತಲ್ಲ ನಾನು ಬೆಂಗಳೂರಿಗೆ ಬಂದಿದ್ದೀನಿ. ಬನ್ನಿ ಫ್ರೆಂಡ್ಸ, ಇವಾಗ ನಾ ಅವ್ರ ಮನೆ ಮುಂದ್ಗಡೆ ಅದೇನಿ, ಬನ್ನಿ ಅವ್ರನ್ನ ಮೀಟ್ ಆಗೋಣಂತ. ಅವ್ರು ಯಾವ ಥರ ಈ ಒಂದು ಚಿಕ್ಕ ವಯಸ್ಸಿನಲ್ಲಿ ಐತಲ್ಲ, ಚಿಕ್ಕ ಏಜ್ನಾಗ ಐತಲ್ಲ ಈ ಒಂದು ಸಾಧನೆ ಮಾಡಿದಾರೆ ಅಂತ ಹೇಳ್ಬಿಟ್ಟು ನಾವು ತಿಳಿದುಕೊಳ್ಳೋಣ. ಬನ್ನಿ ಫ್ರೆಂಡ್ಸ, ಜಾಸ್ತಿ ಟೈಮ್ ವೇಸ್ಟ್ ಮಾಡೋದು ಬೇಡ, ಹೋಗೋಣ. ಹಾಯ್ ಬ್ರೋ, ಹೇಗಿದ್ದೀರಾ? ಆರಾಮಿದ್ದೀರಾ?
ಚೆನ್ನಾಗಿದೆ, ನೀವು ಆರಾಮ?
ಆರಾಮ್ ನೋಡಿ ಬ್ರೋ.
ತುಂಬ ದಿನ ಆಯ್ತು ನೋಡಿ ನಿಮ್ಮನ್ನ.
ಏ ಆರಾಮ್ ಬ್ರೋ. ಫ್ರೆಂಡ್ಸ್, ನಾನು ಹೇಳಿದ್ನಲ್ಲ ಯಾರೊಬ್ಬರ ಯಶವಂತ್ ಅಂತ ಹೇಳ್ಬಿಟ್ಟ, ನಾ ಹೇಳಿದ್ನಲ್ಲ ಏನೆಲ್ಲ ಸಾಧನೆ ಮಾಡಿದಾರೆ ಅಂತ ಹೇಳ್ಬಿಟ್ಟು ಅವರ ಬಂದಾರ.
ಸರ್,
ಅವ್ರ ಜೊತೆಗೆ ಮಾತನಾಡೋಣಂತ. ಕಂಪ್ಲೀಟ್ ಆದಂಥ ಇನ್ಫಾರ್ಮೇಷನ್ ಈ ಒಂದು ವಿಡಿಯೋ ಒಳಗಡೆ ನಿಮಗೆ ಸಿಗತ್ತೆ. ಎಲ್ಲಿಯೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡ್ರಿ, ನಿಮ್ಗೊಂದು ಇನ್ಸ್ಪೈರಿಂಗ್ ಆಗತ್ತೆ, ಮೋಟಿವೇಶನ್ ಆಗತ್ತೆ ಜೀವನದಲ್ಲಿ ಏನಾದರೂ ಒಂದು ಸಾಧನೆ ಮಾಡೋದಕ್ಕೆ. ಅಲ್ಲೇ ಹೇಳಿದ್ದೇನೆ. ಬನ್ನಿ ಫ್ರೆಂಡ್ಸ, ಕರುನಾಡ ಕೆಫೆ ಆಫೀಸ್ಗೆ ಎಂಟ್ರಿ ಕೊಡ್ತಾ ಇದ್ದೀವಿ, ಬನ್ನಿ.
ಇದು ನಮ್ಮ ಚಿಕ್ಕ ಆಫೀಸು.
ಹೌದು, ಇದೇ ಬ್ರೋ ಆಫೀಸ್ ನಿಮ್ದು?
ಇದೆ ಆಫೀಸು.
ಹಾಂ ಹಾಂ ಬ್ರೋ. ಬ್ರೋ ಏನು ಬ್ರೋ ಇಲ್ಲೇನು ಬರೇ ಏನಾರು ಡಿಸ್ಕಷನ್ಸ್ ಮಾತ್ರ ಅಲ್ಲಿ?
ಅದೇ ಕಸ್ಟಮರ್ಸ್ಗಳು ಈಗ ಬುಕ್ಕಿಂಗ್ ಬಂದಾಗ ಅಥವಾ ಕಸ್ಟಮರ್ ಏನೇ ಡೀಟೇಲ್ಸ್ ಬೇಕು, ಫ್ರಾಂಚೈಸಿ ಎಂಕ್ವೈರಿ ಬಂದರೆ, ಸೊ ಕುತ್ಕೊಂಡು ಮಾತಾಡೋದಕ್ಕೆ ಒಂದು ಸರ್ವಿಸ್ ಹಾಲ್ ಥರ ಒಂದು ಆಫೀಸು.
ಹಾಂ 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 ಬ್ರೋ. ಹಾಂ ಹಾಂ ಬ್ರೋ. ಓಕೆ, ಒಂದು ಆಫೀಸನ್ನು ಮಾಡ್ಕೊಂಡಿದ್ದೀರಿ.
ಆ್ಯಂಡ್ ಕಸ್ಟಮರ್ಸ್ಗೆ ಸರ್ವಿಸ್ ಬೇಕಲ್ವಾ, ಲೈಕ್ ಗೋಡನ್ ಆಗಿರ್ಬೋದು, ನಮ್ಮ ರಾ ಮೆಟೀರಿಯಲ್ಸ್ ಆಗಿರ್ಬೋದು.
ಹಾಂ ಹಾಂ
ಸೊ ಇದನ್ನೆಲ್ಲ ಕೊಡೋದಕ್ಕೆ ಈ ಜಾಗ.
ಹಾಂ
ಮೋಸ್ಟ್ ಬೆಂಗಳೂರಲ್ಲಿರೋ ಎಲ್ಲ ಕಸ್ಟಮರ್ಸು ಇಲ್ಲಿ ಬಂದು ಕಲೆಕ್ಟ್ ಮಾಡ್ಕೋತಾರೆ. ಹೊರಗಡೆ ಇರೋ ಬೆಂಗಳೂರು ಕಸ್ಟಮರ್ಸ್ ಅಂದರೆ ಔಟ್ ಆಫ್ ಬೆಂಗಳೂರು ಕಸ್ಟಮರ್ಸ್ ಏನಿರ್ತಾರೆ ಅವರಿಗೆಲ್ಲ ನಾವು ಲಾಜಿಸ್ಟಿಕ್ ಥ್ರೂ ಐಟಮ್ನ ಕಳಿಸ್ಕೊಡ್ತೀವಿ.
ಹಾಂ, ಔಟ್ ಆಫ್ ಬೆಂಗಳೂರು. ಹಾಂ ಬ್ರೋ, ಆಫೀಸ್ ತೋರಿಸ್ಬೋದಾ ಅನ್ಸುತ್ತೆ ನಿಮ್ದು?
ಬನ್ನಿ, ಏನು ಸಮಸ್ಯೆ ಇಲ್ಲ. ಸೊ ಈಗ ಇದು ಕಂಪ್ಲೀಟ್ ಆಫೀಸ್ ಹಾಲ್, ಅಂದರೆ ಕಸ್ಟಮರ್ ಬಂದು ಕುತ್ಕೊಂಡು ಮಾತಾಡೋದಕ್ಕೆ ಒಂದು ಸಿಟ್ಟಿಂಗ್ ಹಾಲ್ ಇದು.
ಬನ್ನಿ ಫ್ರೆಂಡ್ಸ್. ಹಾಂ ಹಾಂ
ಇನ್ನು ಅದನ್ನು ಬಿಟ್ಟರೆ ನಮ್ಮದು ಎರಡು ಗೋಡನ್ ಇದೆ. ಸೊ ಒಂದು ಕಾಫಿ ಪೌಡರ್ದು ಆ್ಯಂಡ್ ಒನ್ ಮೋರ್.
ಬ್ರೋ, ಎಲ್ಲ ಇಲ್ಲೇ ನೀವು ಸ್ಟಾಕ್ ಇಟ್ಕೊಂಡಿರ್ತೀರಿ ಕಾಫಿ ಪೌಡ್ರು ಎಲ್ಲ?
ಹೌದು, ಇಲ್ಲಿ ಈ ಕಡೆ ಒಂದು ಕಾಫಿ ಪೌಡ್ರ್ ಬರುತ್ತೆ.
ಹಾಂ ಹಾಂ
ಇನ್ನು ಇದು ಬಂದು ನಿಮಗೆ ನಮ್ಮದು ಜಾಗ್ರಿಟಿ ಆಗಿರ್ಬೋದು.
ಹಾಂ ಹಾಂ ಓಕೆ ಓಕೆ.
ಇದು ಬಂದು ನಮ್ಮ ರಾ ಮೆಟೀರಿಯಲ್ಸ್ ಜಾಗ್ರಿಟಿ ಆಗಿರ್ಬೋದು.
ಹಾಂ
ಇನ್ನು ರಾ ಮೆಟೀರಿಯಲ್ಸ್ ನಮ್ಮದು ಪ್ಯಾಕಿಂಗ್ ಬಂದು ಬೇರೆ ಕಡೆ ಆಗುತ್ತೆ. ಸೊ ಇಲ್ಲಿ ಬಂದು ಸ್ಟೋರ್ ಮಾಡ್ಕೋತೀವಿ ಪ್ಯಾಲೆಟ್ ಮೇಲೆ.
ಇಲ್ಲೇ ಎಲ್ಲ. ಹಾಂ ಬ್ರೋ, ಇದೆಲ್ಲ ಪ್ಯಾಕಿಂಗ ಬ್ರೋ ನೀವು ಇಲ್ಲಿಂದ?
ಸೊ ಬೇಸಿಕ್ ಇದು. ಹೌದು, ಇದು ಜಾಗ್ರಿ ಮಸಾಲ, ಕಾರ್ಡಮಮ್, ಏಲಕ್ಕಿ ಬೆಲ್ಲಟ್ಟಿ ಅದ್ರ ಪ್ಯಾಕಿಂಗು.
ಓಕೆ. ಹಾಂ ಹಾಂ
ಆ್ಯಂಡ್ ಎಲ್ಲ ಕ್ವಾಲಿಟಿ ಇರುತ್ತೆ. ನಾವೇನು ಲೋಕಲ್ ಪ್ಯಾಕಿಂಗ್ ಮಾಡಲ್ಲ.
ಹಾಂ ಹಾಂ
ಆ್ಯಂಡ್ 6 ಮಂತ್ಸ್ ಮಿನಿಮಮ್ ನಿಮಗೆ ಎಕ್ಸ್ಪೈರಿ ಡೇಟ್ ಇರುತ್ತೆ. ಇದು 6 ತಿಂಗಳು ಯೂಸ್ ಆಗುತ್ತೆ ಪ್ರಾಡಕ್ಟ್.
ಡನ್.
ಬನ್ನಿ ಕುತ್ಕೊಂಡು ಮಾತಾಡೋಣ.
ಓಕೆ ಬ್ರೋ, ನಾನು ಅವಾಗಲೇ ಹೊರಗಡೆ ನಿಮ್ಮ ಬಗ್ಗೆ ಇಂಟ್ರೊಡಕ್ಷನ್ ಕೊಡತ್ತಿದ್ನಿ.
ಓಕೆ,
ನನಗೆ ಗೊತ್ತಿಲ್ಲ ಬ್ರೋ ನಿಮ್ಮ ಏಜ್ ಎಷ್ಟಂತ, ಒಂದು ಅಂದಾಜು ಒಂದು ಇದ್ರ ಮ್ಯಾಗ ನಿಮ್ಮ ಏಜು ಎಲ್ಲ ಹೇಳ್ಬಿಟ್ಟೆ.
ಎಷ್ಟು ಹೇಳಿದ್ದೀರಾ?
ಇವಾಗ ಬ್ರೋ ನಾನು 26 ಅಂತ ಹೇಳಿದೆ.
ಓಕೆ,
ಇವಾಗ ನಿಮ್ಮದೊಂದು ಸ್ಮಾಲ್ ಇಂಟ್ರೊಡಕ್ಷನ್ ಕೊಡಿ ಬ್ರೋ ನಮ್ಮ ಆಡಿಯನ್ಸಿಗೆ, ನಿಮ್ಮ ಏಜ್ ಎಷ್ಟು, ನಿಮ್ದು ಫ್ರಾಂಚೈಸಿ ಬಗ್ಗೆ ಸ್ಮಾಲ್ ಇಂಟ್ರೊಡಕ್ಷನ್ ಕೊಡಿ.
ಸ್ಮಾಲ್ ಇಂಟ್ರಡಕ್ಷನ್ ಅಂದರೆ ಕರುನಾಡ ಕೆಫೆ ಈಗ ಸ್ಟಾರ್ಟ್ ಆಗಿರೋದು.
ಹಾಂ ಬ್ರೋ.
ಬಟ್ ಇಂಟ್ರಡಕ್ಷನ್ ಅಂತ ಬಂದರೆ ನನ್ನ ಬೇಸ್ ವರ್ಷನ್ ಅಂದರೆ ಕಂಪ್ಲೀಟ್ ನನ್ನ ಜರ್ನಿ ಹೇಳ್ಬಿಡ್ತೀನಿ ವಿತ್ ಒಂದು ಚಿಕ್ಕದಾಗಿ.
ಹಾಂ
ಸೊ ಅಂದರೆ ಅದು ಕೆಲವರು ಅಂತಾರೆ ಜೀವನದಲ್ಲಿ ಪಾಸ್ ಆಗೋದು ಅಥವಾ ಎಜುಕೇಷನಲ್ಲಿ ಫೇಲ್ ಆಗೋದು ಅಂತ ಎಲ್ಲ ಕಂಪೇರ್ ಮಾಡಿ ಮಾತಾಡ್ತಾರೆ.
ಹಾಂ ಹಾಂ
ಬಟ್ ಆ್ಯಸ್ ಅ ನನಗೆ 17ನೇ ವರ್ಷದಲ್ಲಿ, 17ನೇ ವಯಸ್ಸಲ್ಲಿ 2000 ಅಂದರೆ 17ರಲ್ಲಿ PUCಯಲ್ಲಿ ಕಂಪ್ಯೂಟರ್ ಸೈನ್ಸ್ ಫೇಲ್ ಆದೆ.
ಹಾಂ. ಓ, PUC computer science. ಹಾಂ
ಬಟ್ ಅವಾಗೆಲ್ಲ ನನಗೆ ಸುತ್ತ ಅನ್ಕೋತಾ ಇದ್ದಿದ್ದು, ಎಲ್ಲ ಡಿಗ್ರಿ ಓದ್ತಾ ಇದ್ದಾರೆ, ನಾನೇನು ಓದ್ತಾ ಇಲ್ಲ, ಯಾವುದೋ ಒಂದು ಕಂಪ್ನಿ ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ, ಆಫೀಸ್ ಬಾಯ್ ಆಗಿ ಲೋಟ ಎತ್ತ ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ ಅನ್ನೋದು ನನಗೊಂದು ಫೀಲ್ ಇತ್ತು.
ಹಾಂ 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 ಓಕೆ.
ಎಲ್ಲ ಚೆನ್ನಾಗಿ ಓದ್ತಾ ಇದ್ದಾರಪ್ಪ, ನಾನು ಯಾಕೆ ಓದ್ತಾ ಇಲ್ಲ ಅಂತ.
ಹಾಂ ಹಾಂ
ಸೊ ಒಂದಷ್ಟು ಒಂದು 2-3 ವರ್ಷ ದಾಟ್ತಾ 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 ನಾನು ಏನು ಫೇಲ್ ಆಗಿದ್ದೆ ಕಂಪ್ಯೂಟರ್ ಸೈನ್ಸಲ್ಲಿ, ಅದೇ ಕಂಪ್ಯೂಟರ್ ಬೇಸ್ ಮೇಲೆ ಆ್ಯಸ್ ಅ SAP HR ಆಗಿ ನಾನು ಸ್ನೈಡರ್ ಎಲೆಕ್ಟ್ರಿಕಲ್ ಕೆಲಸ ಮಾಡಿದೆ.
ಹಾಂ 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 ಬ್ರೋ.
ಮೇ ಬಿ ಸ್ನೈಡರ್ ಎಲೆಕ್ಟ್ರಿಕ್ ಕೇಳಿರ್ತಾರೆ ತುಂಬ ಜನ.
ಸ್ನ್ಯಾಡ್ ಹಾಂ, ಕೇಳಿದ್ದೀನಿ Bro. Almost all ಎಲೆಕ್ಟ್ರಿಕ್.
HR ಆಗಿ ಅಂದರೆ ಅರ್ಥ ಮಾಡ್ಕೊಳ್ಳಿ, ಒಬ್ಬ PUC fail ಆಗಿರೋ ಹುಡುಗ HR ಆಗಿ ಕೆಲಸ ಮಾಡ್ತಾನೆ, ಒಂದು 40 ಜನ ಇಂಟರ್ವ್ಯೂ ಮಾಡ್ತಾನೆ ಅಂದರೆ ಅದಕ್ಕೆ ರೀಸನ್ ಏನು ಅಂತ ಅಂದರೆ ನನ್ನ ಇಂಟ್ರೆಸ್ಟ್ ಅಷ್ಟೇ.
ಹಾಂ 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 ಹಾಂ
ಸೊ ಈಗ ನಾನು ಕಲಿತೆ ಕಂಪ್ಯೂಟರ್ ಸೈನ್ಸ್ನ, ಕಲಿತು ನಾನು HR ಆಗಿ ಮಾಡಿದೆ.
ಓಕೆ. ಹಾಂ
ಅದಾದಮೇಲೆ ಅಲ್ಲಿಂದ ಹೊರಗಡೆ ಬಂದವನೇ ಇಮಿಡಿಯೇಟ್ ನಾನು ರಿಯಲ್ ಎಸ್ಟೇಟ್ಗೆ ಮೂವ್ ಆದೆ.
ಹಾಂ.
ಸೊ ಅವತ್ತು ನಾನು HR ಆಗಿ ಕೆಲಸ ಮಾಡಬೇಕಾದ್ರೆ 35,000 ಸ್ಯಾಲ್ರಿ.
ರಿಯಲ್ ಎಸ್ಟೇಟ್. ಹಾಂ, ಓಕೆ
ನಾನು ರಿಯಲ್ ಎಸ್ಟೇಟಿಗೆ ಕಾಲಿಟ್ಟಾಗ ನನಗೆ ಬರೀ 10,000 ಮತ್ತೆ ಸ್ಯಾಲ್ರಿ. ಅಂದರೆ ಅರ್ಥ ಮಾಡ್ಕೊಳ್ಳಿ, 35,000 ಸ್ಯಾಲ್ರಿ ಬಿಟ್ಟು ನಾನು ವಾಪಸ್ 10,000ಕ್ಕೆ ಬಂದೆ.
ಬ್ರೋ. ಹಾಂ, ಓಕೆ ಓಕೆ.
ಸೊ 10,000 ಸ್ಯಾಲ್ರಿನ ಮತ್ತೆ ಜರ್ನಿ ಸ್ಟಾರ್ಟ್ ಮಾಡಿದೆ 2020ಯಿಂದ 23 ಅಷ್ಟೊತ್ತಿಗೆ ಒಂದು 3 ವರ್ಷ ರಿಯಲ್ ಎಸ್ಟೇಟಲ್ಲಿ ಎಕ್ಸ್ಪೀರಿಯನ್ಸ್ ತೊಗೊಂಡು, ಮಾರ್ಕೆಟಿಂಗಲ್ಲಿ ಎಕ್ಸ್ಪೀರಿಯನ್ಸ್ ತೊಗೊಂಡು.
ಹಾಂ,
ಸೊ ಅವತ್ತು ನನಗೇನು ಯೋಚನೆ ಬಂತು ಅಂದರೆ, ಒಂದು ಕಾನ್ಸ್ಟ್ಯಾಂಟ್ ಸೋರ್ಸ್ ಮೇಲೆ ನಿಂತ್ಕೋಬಾರ್ದು, ಬೇಸಿಕ್.
ಓಕೆ. ಹಾಂ, ಅದೇ ಬ್ರೋ.
ಸೊ ಈಗ ನಿಮ್ಗೆ ಒಂದು 15,000, 20,000, ಒಂದು 50,000 ಬರ್ತಿದೆ, ಸ್ಯಾಟಿಸ್ಫ್ಯಾಕ್ಷನ್ ಇರಲ್ಲ. ಒಬ್ಬ ವ್ಯಕ್ತಿಗೆ ಎಷ್ಟೇ ದುಡಿದ್ರೂ ಸ್ಯಾಟಿಸ್ಫ್ಯಾಕ್ಷನ್ ಇರಲ್ಲ.
ಹೌದು. ಹಾಂ ಹಾಂ,
ಈಗ ಅಂಡ್ ಇನ್ನೊಂದು ನಮ್ಮ ಮನೇಲಿ ಏನು ಹೇಳೋರು, ಈಗ ಎಕ್ಸಾಂಪಲ್ ಹೊರಗಡೆ ಏನು ಹೇಳ್ತಾರೆ, ಹುಟ್ಟೋದು ಸಹಜ, ಸಾಯೋದು ಸಹಜ.
ನಿಜ.
ಸೊ ಈಗ ಯಶವಂತ್ ಅನ್ನೋನೊಬ್ಬ ಹುಟ್ಟಿದ್ದ, ಸತ್ತ, ಅಷ್ಟೇ.
ಹಾಂ, ಹೌದು ಹೌದು.
ಮನೆ ಒಂದು 4 ಜನ ನಮ್ಮ ಫ್ಯಾಮಿಲಿಗೆ ಅಷ್ಟೇ ಗೊತ್ತಿರುತ್ತೆ. ಬಟ್ ನಾಳೆ ನಾವು ಕೊನೆ ಆದರೂ ಕೂಡ ನಾವೇನಾದರೂ ಮಾಡಿರೋದು ಕಣ್ಮುಂದೆ ಬರಬೇಕು, ಶಾಶ್ವತಾಗ ಹೆಸರು ಉಳ್ಕೋಬೇಕು ಅಂತ ನನಗೆ ಒಂದು ಕಂಟಿನ್ಯೂಸ್ ಒಂದು ವರ್ಷ ತಲೆಯಲ್ಲಿ ಅದೇ ಕೊರಿತಾ ಇತ್ತು.
ಹಾಂ ಹಾಂ, ಶಾಶ್ವತ ಹೆಸರು ಉಳಿಬೇಕಲ್ಲ ಬ್ರೋ. ಹೌದು, ನಿಜ.
ಸೊ ಅವಾಗ ನಾನು ಶುರು ಮಾಡಬೇಕು ಅಂದ್ಕೊಂಡಿದ್ದೆ ಕರುನಾಡ ಕೆಫೆ.
ಓಕೆ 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 ಓಕೆ. ಹಾಂ,
ಸೊ ಆ ಕರುನಾಡ ಕೆಫೆ ಹೆಸರು ರೆಡಿ ಮಾಡೋದಕ್ಕೇ ಒಂದು 8 ತಿಂಗಳು ಟೈಮ್ ತೊಗೊಂಡಿದ್ದೀನಿ.
8 ಮಂತ್ಸ್. ಹಾಂ ಹಾಂ ಹಾಂ,
ತುಂಬ ಹೆಸರುಗಳು ಬಂತು ಬಾಯಲ್ಲಿ. ಬಟ್ ಏನು ಅಂದರೆ ನಮಗೆ, ನಾನು ಕರ್ನಾಟಕದಲ್ಲಿ ಮಾಡ್ತಾಯಿದ್ದೀನಿ, ಕನ್ನಡಿಗರಿಗೆ ಏನು ಎಮೋಷನ್ನು, ಕರ್ನಾಟಕದವ್ರಿಗೆ ಏನು ಎಮೋಷನ್ನು, ಬೇಸಿಕ್ ಎಮೋಷನ್ನೇ ನಮ್ಮ ಭಾಷೆ, ನಮ್ಮ ನೆಲ, ನಮ್ಮ ತನ, ನಮ್ಮ ಜನ.
ಹೌದು, ನಿಜ. ಹೌದು, ನಮ್ಮ ಹಾಂ, ಹೌದು
ಸೊ ಇದಕ್ಕೆ ಎಮೋಷ್ನಲಿ ಕನೆಕ್ಟ್ ಮಾಡಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ನಾನು ಕರುನಾಡ ಕೆಫೆ ಅಂತ ಶುರು ಮಾಡಿದ್ದು. ಈಗ ತುಂಬ ಜನ ಚಾ, ಅಮೃತ ಚಾ ಈ ಥರ ತುಂಬ ಬೇರೆ ಬೇರೆ ಥರ ಹೆಸರು ಇಟ್ಕೋತಾರೆ.
ಹೌದು ಬ್ರೋ.
ಸೊ ಇದೆಲ್ಲ ಬಂದು ಏನಾಯಿತು ಅಂತಂದರೆ ಕಂಪ್ಲೀಟ್ಲಿ ನಾರ್ತ್ ಇಂಡಿಯಾ ಸ್ಲೋಗನ್ಸ್ ಆಗೋಯ್ತು.
ಓಕೆ,
ಸೊ ಬೇಸ್ ವರ್ಷ ನಾವು ಕರ್ನಾಟಕದವರಾಗಿ, ಆ್ಯಂಡ್ ನಾನು ಕೆಫೆ ಅಂತ ಇಡೋದಕ್ಕೆ ಮೇಯ್ನ್ ನನಗೆ ಇನ್ಸ್ಪೈರ್ ಬಂದು ನಮ್ಮ ಕಾಫಿ
ಕಾಫಿ ಡೇ. ಹಾಂ ಹಾಂ, ಸಿದ್ಧಾರ್ಥ ಅವ್ರದ್ದು.
ಡೇ ಸಿದ್ಧಾರ್ಥ ಅವ್ರದ್ದು. ಸೊ ಅವರು ಮಾಡಿದ್ದು ಆಲ್ಮೋಸ್ಟ್ 2000 ಔಟ್ಲೆಟ್ಸು, ಆಲ್ಮೋಸ್ಟ್ ಒಂದು 8 ಅಂದರೆ 10 ವರ್ಷದೊಳಗಡೆ ಅಷ್ಟೊಂದು ರೀಚ್ ಮಾಡಿದ್ದು.
ಹಾಂ, ಹೌದು ಹೌದು ಬ್ರೋ.
ಸೊ ಅವ್ರು ಇವತ್ತಿಲ್ಲ,
ಅದು ನಮ್ಮ ದೇಶ ವಿದೇಶದ ಎಲ್ಲ ಕಡೆ ನಮ್ಮ ಕನ್ನಡದೊಂದು.
ಸೊ ಆಲ್ ಓವರ್ ವರ್ಲ್ಡ್ ಇದೆ ಕೆಫೆ ಕಾಫಿ ಡೇ ಬಂದು ಆಲ್ ಓವರ್ ವರ್ಲ್ಡ್ ಇದೆ.
ಹಾಂ, ನಿಜ. ಹಾಂ, ಹೌದು,
ಅದು ನನಗೆ ತುಂಬ ಇನ್ಸ್ಪೈರ್ ಆಗಿದ್ದು.
ನಿಮ್ಗೆ ಇನ್ಸ್ಪೈರ್ ಮಾಡಿದೆ ಅದು.
ಸೊ ಇನ್ಸ್ಪೈರ್ ಆಗಿದ್ದು ಹಂಗಾಗಿ ನಾನು ಕರುನಾಡ ಕೆಫೆ ಅಂದರೆ ಈಗ ಅಂದರೆ ನಮ್ಮ ನೇಮ್ ಬಂದು ನಿಮಗೆ ಮಿಡ್ಲ್ ಕ್ಲಾಸಿಂದ ಹಿಡಿದು ಅಫಿಷಿಯಲ್ಸ್ ಯಾರೇ ಬಂದರೂ ಕೂಡ ಅವರಿಗೆ ರೀಚ್ ಆಗಬೇಕು. ಸೊ ಆ ಉದ್ದೇಶಕ್ಕೆ ಕರುನಾಡ ಕೆಫೆ ಶುರು ಆಗಿದ್ದು.
ಹೌದು. ಹಾಂ,
ಸೊ ನಾನು ಶುರು ಮಾಡಿದ್ದು 2023ಯಲ್ಲಿ, ಅಂದರೆ ಫ್ರ್ಯಾಂಚೈಸಿನಲ್ಲ, ಮೂಲತಃ ನಾವು ಅಂಗಡಿ ಮಾಡಬೇಕು ಅಂತ.
ಓಕೆ. ಹಾಂ, ಓಕೆ ಓಕೆ. ಹಾಂ
ಸೊ ಆ್ಯಂಡ್ ಇನ್ನೊಂದು, ಈಗ ನಮ್ಮ ಮನೆಯಲ್ಲಿ ನಾನು ಅಂಗಡಿ ಮಾಡಬೇಕು ಅಂತ ಚರ್ಚೆ ಮಾಡಿದಾಗ, ಸೊ ನನ್ನ ಹತ್ರ ನಾನು ಏನು ರಿಯಲ್ ಎಸ್ಟೇಟಲ್ಲಿ ದುಡ್ದಿರೋದು ಒಂದು 7-8 ಲಕ್ಷ ದುಡ್ಡು ನನ್ನ ಸೇವಿಂಗ್ಸ್, ಪರ್ಸ್ನಲ್ ಸೇವಿಂಗ್ಸ್ ಇತ್ತು.
ಹಾಂ ಹಾಂ
ನಮ್ಮ ತಂದೆಯವರು ಏನು ಹೇಳಿದ್ರು ಅಂದರೆ, ಸುಮ್ಮನೆ ಬಿಸ್ನೆಸ್ ಮಾಡ್ಕೊಂಡು ಯಾಕೆ ಹಾಳು ಮಾಡ್ಕೋತೀಯಾ, ಒಂದು ಕಡೆ ಸೈಟ್ ಇನ್ವೆಸ್ಟ್ ಮಾಡು ಅಂತ ಹೇಳಿದ್ರು.
ಹಾಂ ಬ್ರೋ.
ಈಗ ರಿಯಲ್ ಎಸ್ಟೇಟಲ್ಲಿ ಇದ್ದು ನನಗೆ ಸೈಟ್ ಇನ್ವೆಸ್ಟ್ ಮಾಡೋದ್ರ ಬಗ್ಗೆ ನಾಲೆಜ್ ಇದೆ, ಬಟ್ ನಾನು ಈಗ 8 ಲಕ್ಷ ಇನ್ವೆಸ್ಟ್ ಮಾಡಿಬಿಟ್ರೆ ಸೈಟ್ ಅಲ್ಲೇ ಇರುತ್ತೆ, ಮನೆ ಕಟ್ಟೋದಕ್ಕೆ ದುಡ್ಡು ಬೇಕು, ಈಗ ಮತ್ತೆ ನಾನು ಕೆಲ್ಸಕ್ಕೆ ಹೋಗಲೇಬೇಕು, ಅದೇ 10,000 15,000 20,000ಕ್ಕೆ ಮತ್ತೆ ದುಡಿಲೇಬೇಕು.
ಹಾಂ ಹಾಂ ಹೌದು ಹೌದು ಹೌದು, ನಿಜ ಅಲ್ಲ ಬ್ರೋ.
ಸೊ ಅದೇ 8 ಲಕ್ಷನ ಒಂದು ಕಡೆ ಬಿಸ್ನೆಸ್ಸಿಗೆ ಇನ್ವೆಸ್ಟ್ ಮಾಡಿದ್ರೆ ಆ ಬಿಸ್ನೆಸ್ ನಮಗೆ ಒಂದು 6 ತಿಂಗಳಲ್ಲೂ ವರ್ಷದಲ್ಲಿ ದುಡ್ದು ವಾಪಸ್ ನಮಗೆ ದುಡ್ಡು ಕೊಡುತ್ತೆ.
ಹಾಂ ಹೌದಲ್ಲ ಬ್ರೋ.
ಆ ಒಂದು 8-10 ಲಕ್ಷದಲ್ಲಿ ಸೈಟ್ ತೊಗೋಬೋದು, ಸೈಟ್ ಪಾಡಿಗೆ ಸೈಟ್ ಆಯಿತು.
ಹಾಂ ಹೌದು ಹೌದು, ನಿಜ ಬ್ರೋ, ನಿಜ.
ಈ ಬಿಸ್ನೆಸ್ ಮತ್ತೆ ನಮಗೇನು ಮಾಡುತ್ತೆ, ರೆವಿನ್ಯೂ ಕೊಡ್ತಾನೆ ಇರುತ್ತೆ, ಅದು ಲೈಫ್ ಟೈಮ್ ರೆವಿನ್ಯೂ.
ಹಾಂ ಬ್ರೋ.
ಆ ರೆವಿನ್ಯೂ ಇಟ್ಕೊಂಡು ನಾನು ಮನೆನೂ ಕಟ್ಬೋದು.
ಹಾಂ ಬ್ರೋ, ನಿಜ.
ಓಕೆನಾ, ನಮಗೆ ಬೇಕಾಗಿರೋ ಮೂಲಭೂತ ಸೌಕರ್ಯ ಏನಿದೆ, ಸೊ ನ್ಯಾಚುರಲ್ ರಿಸೋರ್ಸ್ ನಮ್ಗೆ ಏನಿದೆ ಅದನ್ನೆಲ್ಲ ನಾನು ರೆಡಿ ಮಾಡ್ಕೋಬೋದು, ಬೇಸಿಕ್.
ಹಾಂ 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 ಓಕೆ.
ಸೊ ಇದನ್ನೆಲ್ಲ ಮಾಡ್ಕೋಬೋದು ಅನ್ನೋ ಒಂದು ಕಾರಣಕ್ಕೆ ನಾನು ಯೂತ್ಸ್ಗೆ, ಅಂದರೆ ಈಗ ಎಕ್ಸ್ಪೆಷಲಿ ನಾನು ಕೂಡ ಒಬ್ಬ ಯೂತ್ ಆಗಿ ಹೇಳ್ತಾ ಇರೋದು, ನನಗೆ 26 ವರ್ಷ, ನೀವು ಹೇಳ್ದಂಗೆ 26 ವರ್ಷ ನನಗೆ, 25 ಕಂಪ್ಲೀಟ್ ಆಗಿ ಜಸ್ಟ್ 26 ರನ್ನಿಂಗ್ ಪ್ರೆಸೆಂಟು.
ಹಾಂ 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 ನಿಜ. ಹಾಂ ಹಾಂ 26 ರನ್ನಿಂಗ್ ಇವಾಗ. ಹಾಂ ಓಕೆ.
ಸೊ ನಾನು ತುಂಬ ಜನ ಕೇಳೋದು, ನಿಮಗೇನು ಆಸೆ ಇದೆ, ಈಗ ಓದಲೇಬೇಕು, ಓದು, ಎಜುಕೇಷನ್ ಅನ್ನೋದು ಜಸ್ಟ್ ನಾಲೆಜ್ ಅಷ್ಟೆ, ಬೇಸಿಕ್ ಅರ್ಥ ಮಾಡ್ಕೊಳ್ಳಿ.
ಹಾಂ ಹಾಂ ನಿಜ
ಹೊರ ಪ್ರಪಂಚನ ತಿಳ್ಕೊಳೋದಕ್ಕೆ ಬೇಕಾಗಿರೋದು ನಾಲೆಜ್ಜು. ನಮ್ಮ ಇಂಡಿಯಾದಲ್ಲಿ 70 to 75% education base ಯಾರೂ ವರ್ಕ್ ಮಾಡಲ್ಲ ಅಲ್ವಾ?
ನಿಜ ಬ್ರೋ, ನಿಜ.
ಇದು ಫ್ಯಾಕ್ಟ್ ಅಲ್ವಾ?
ಫ್ಯಾಕ್ಟ್. ಹಾಂ ಹೌದು, ನಿಜ ನಿಜ.
ನೀವೇ ಒಪ್ಕೊಳ್ಳಿ. ಈಗ ನಾನು PUC ಓದಿದ್ದೆ ಅಂದ ಮಾತ್ರಕ್ಕೆ ನಾನು PUC ರಿಲೇಟೆಡೇ ಕೆಲಸ ಮಾಡಲ್ಲ.
ನಾವು ಮಾಡಲ್ಲ. ಈಗ ನಾವು ಒಂದು ಏನೋ ಕಲ್ತಿರ್ತೀವಿ, ನಾವು ಮಾಡೋ ಕೆಲಸನ ಬೇರೆ ಇರತ್ತೆ ಅಲ್ಲಿ ಹೋಗ್ಬಿಟ್ಟು.
ಇಂಜಿನಿಯರಿಂಗ್ ನಿಜ, ಈಗ ಇಂಜಿನಿಯರಿಂಗ್ ಮಾಡಿರ್ತಾರೆ, ಇಂಜಿನಿಯರಿಂಗ್ ಬೇಸ್ ಮಾಡೇ ಇರಲ್ಲ.
ಹೌದು ಹೌದು ಹೌದು, ನಿಜ.
ಈಗ ನಮ್ಮ ಅಂಗಡಿಗೇನೆ ಒಂದು ತುಂಬ ಜನ ಕೆಲಸ ಕೇಳ್ಕೊಂಬಂದವ್ರೆ, ಏನು ಓದಿದ್ದೀರಾ ಅಂದರೆ ಡಿಗ್ರಿ ಮುಗಿಸಿರ್ತಾರೆ 80%.
ಹಾಂ ಹಾಂ ನೋಡಿ ಬ್ರೋ, ಅದು ಯಾವ ಕೆಲಸ ಯಾವ ಕೆಲಸ ಅದಕ್ಕೆ ಅದಕ್ಕೆ ಮ್ಯಾಚೇ ಇಲ್ಲ.
ಸೊ ಏನಕ್ಕೆ ನಾನು ಅವ್ರಿಗೆ ಬಂದಾಗ ನಾನು ಒಬ್ಬ ನನಗೆ ಒಂದಷ್ಟು ಚೂರು ನನಗೆ ಗೊತ್ತಿರೋ ಪ್ರಕಾರ ನಾನು ಕೇಳ್ತೀನಿ ಅವ್ರು, ನಾನು ಬ್ರೋ ಡಿಗ್ರಿ ಓದಿದ್ದೀರಾ, ಇಂಜಿನಿಯರಿಂಗ್ ಓದಿದ್ದೀರಾ, ಯಾಕೆ ಅಂದರೆ ತುಂಬ ಕಡೆ ಕೇಳಿದ್ವಿ, ಎಲ್ಲೂ ಕೆಲಸ ಸಿಗ್ತಾ ಇಲ್ಲ.
ಹಾಂ ಬ್ರೋ. ಹಾಂ ನಿಜ. ಇವಾಗೆಲ್ಲ ಸ್ಕಿಲ್ ಬೇಸ್ ಕೆಲಸ ಜಾಸ್ತಿ, ಇವಾಗೆಲ್ಲ ಸ್ಕಿಲ್ ನೋಡ್ತಿದ್ದಾರೆ ಇವಾಗೆಲ್ಲ ಎಜುಕೇಷನ್ಕಿಂತನೂ.
ಈಗ ಅದೇನೋ ಈಗ ನಿಜ, ಈಗ ಹೆಂಗಾಗಿದೆ ಅಂದರೆ ಮ್ಯಾನ್ ಪವರ್ಗಳೇ ಬೇಕಾಗಿಲ್ಲ, AI ಅನ್ನೋ ಲೆಕ್ಕಕ್ಕೆ ಬಂದ್ಬಿಟ್ಟಿದ್ದಾರೆ.
ಹಾಂ ಆಯ್ ಹಾಂ ಎಲ್ಲ ರೋಬೋಟಿಕ್ಸು AI ಅಂತೇಳ್ಬಿಟ್ಟೆಲ್ಲ ಅದ್ರ ಮೇಲೆ ಓಡ್ತೈತೆ ಸ್ವಲ್ಪ
ಬಟ್ ಏನೇ ಆದರೂ ಆ AI ಕಂಡುಹಿಡಿದವನೊಬ್ಬ ಮನುಷ್ಯನೇ.
ಮನುಷ್ಯನೇ. ಹಾಂ
ಫೈನಲಿ ಏನೇ ಆದರೂ ಒಬ್ಬ ಮನುಷ್ಯನಿಂದನೇ ಶುರುವಾಗೋದು, ಹೌದಲ್ವಾ?
ಹೌದು, ನಿಜ. ಹಾಂ
ಈಗ AIನ ಕಂಟ್ರೋಲ್ ಮಾಡೋದು ಯಾರು?
ಮನುಷ್ಯನೇ ಮಾಡಬೇಕು ಮತ್ತು ಫೈನಲ್.
ಸೊ ಅದೇ ನಾನು ಅದೇ ಯೂತ್ಸ್ಗಳಿಗೆ ನಾನೇನು ಸಜೆಸ್ಟ್ ಮಾಡೋದು ಅಂತಂದರೆ, ನಿಮ್ಮ ಹತ್ರ ಏನಾದ್ರು ಒಂದು ಇನ್ವೆಸ್ಟ್ಮೆಂಟ್ಸ್ ಇದೆ ಅಂತಂದರೆ ಆ ಇನ್ವೆಸ್ಟ್ಮೆಂಟ್ನ ಒಂದೇ ಕಡೆ ಇನ್ವೆಸ್ಟ್ ಮಾಡಬೇಡಿ, ಮಲ್ಟಿಪಲ್ ಸೋರ್ಸ್ ಬರಬೇಕು.
ಹಾಂ ಹಾಂ ನಿಜ ಬ್ರೋ. ಬೇರೆ ಬೇರೆ ಕಡೆ ಹಾಕಿ.
ಈಗ ನಾನು ಫ್ರಾಂಚೈಸಿ ಮಾಡಿದ್ದೀನಿ ಅಥವಾ ಕರುನಾಡ ಕೆಫೆ ಸೃಷ್ಟಿ ಮಾಡಿದ್ದೀವಿ, ಸೊ ನೀವು ಕರುನಾಡ ಕೆಫೆ ಹತ್ರ ಫ್ರಾಂಚೈಸಿ ತೊಗೊಳ್ಳೇಬೇಕು ಅಂತ ನಾನು ಯಾರಿಗೂ ಸಜೆಸ್ಟ್ ಮಾಡಲ್ಲ.
ಹಾಂ ಹಾಂ ನಿಜ.
ನಾನು ಕೊಟ್ಟಿರೋ ಮೋಸ್ಟ್ ಪ್ರಮೋಷನ್ ವಿಡಿಯೋದಲ್ಲಿ ಒಂದೇ ನಾನು ಎಲ್ರಿಗೂ ಸಜೆಸ್ಟ್ ಮಾಡೋದು.
ಹಾಂ
ಸೊ ನಿಮಗೇನೂ ನಾಲೆಜ್ ಇಲ್ವಾ, ಬಂದು ಫ್ರಾಂಚೈಸಿ ತಗೊಳ್ಳಿ, ನಾನು ಗೈಡ್ ಮಾಡಿಕೊಡ್ತೀನಿ.
ಹಾಂ ನಿಜ. ಹೌದು.
ನಿಮಗೆ ನಾಲೆಜ್ ಇದೆ, ಈಗ ಎಕ್ಸಾಂಪಲ್ ಕೆಲವರಿಗೆ ಬಟ್ಟೆ ಅಂಗಡಿ ಮಾಡಬೇಕು ಅಂತ ನಾಲೆಜ್ ಇರುತ್ತೆ, ಕೆಲವರು ರೇಷನ್ ಅಂಗಡಿ ಮಾಡಬೇಕು ಅಂತ ನಾಲೆಜ್ ಇರುತ್ತೆ, ಕೆಲವ್ರಿಗೆ ಸಲೂನ್ ಮಾಡಬೇಕು ಅಂತ ನಾಲೆಜ್ ಇರುತ್ತೆ, ಕೆಲವ್ರಿಗೆ ಕೆಫೆ ಇರುತ್ತೆ, ಕೆಲವ್ರಿಗೆ ಡೈರಿ ಇರುತ್ತೆ, ಏನೇನೋ ತುಂಬ ಥಾಟ್ಸ್ಗಳಿರ್ತವೆ.
ಹಾಂ ಹೌದು. ಹಾಂ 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 ಬಟ್ ಎಲ್ಲ ಹಿಂಜರಿತಾರೆ, ಭಯ ಪಡ್ತಾರೆ ಮಾಡ್ಲಿಕ್ಕೆ ಬ್ರೋ ಎಷ್ಟೊಂದು ಜನ.
ಈಗ ಸೊ ಬೇಸಿಕ್ ಅದನ್ನೇ ಹೇಳ್ತಾ ಇರೋದು, ಇಂಜರಿ ಅವಶ್ಯಕತೆ ಏನೂ ಇಲ್ಲ. ಈಗ ನಾನು ಕೇಳೋದು, ಸಾಲ ಮಾಡಿ ನೀವೇನು ಇನ್ವೆಸ್ಟ್ ಮಾಡಬೇಡಿ. ನಿಮ್ಮ ಹತ್ರ 50,000 ದುಡ್ಡಿದೆಯಾ, 1 ಲಕ್ಷ ದುಡ್ಡಿದೆಯಾ, ಬರೀ 2 ಲಕ್ಷ ದುಡ್ಡಿದೆಯಾ, ಅದು ನಿಮ್ಮ ಓನ್ ಸೇವಿಂಗ್ಸಾ?
ಹಾಂ ಹಾಂ ಅದೇ.
ಟ್ರೈ ಆ್ಯಂಡ್ ಎರರ್ ಮಾಡಿ.
ಹಾಂ,
ಯಾರಿಗೊತ್ತು 10 ಜನದಲ್ಲಿ 8 ಜನ ಸಕ್ಸಸ್ ಆಗ್ಬೋದಲ್ವಾ?
ಹೌದು.
ಟ್ರೈ ಆ್ಯಂಡ್ ಎರರ್ ಮಾಡಿದೆ ನೀನು ಮನೇಲಿ ದುಡ್ಡಿಟ್ಕೊಂಡು ಸುಮ್ಮನೆ ಕುತ್ಕೊಂಡು ಮಾಡ್ಲಾ ಬೇಡವಾ, ಒಂದು ವೇಳೆ ಹೆಜ್ಜೆ ಇಟ್ಬಿಟ್ರೆ ಇಲ್ಲಿ ಸುಟ್ಬಿಡುತ್ತೋ, ಏನಾರು ಆಗ್ಬಿಡುತ್ತೋ, ಸೊ ಲಾಸ್ ಮಾಡ್ಕೊಬಿಡ್ತೀನೋ, ಹೋದ್ರೆ ಏನಾಗುತ್ತೆ, 2 ಲಕ್ಷ ದುಡ್ಡು ಲಾಸ್ ಆಗ್ಬೋದು ಅಷ್ಟೇ ತಾನೇ?
ನಾವು ಆಗಲ್ಲ ಕೆಲಸ ಯಾವುದು. ಹಾಂ ಹಾಂ, ಅದೇ. ಹಾಂ, ಅಷ್ಟೇ. ಅದನ್ನು ಮತ್ತೆ ನಾವು ಗಳಿಸ್ಕೋಬೋದು, ಬಟ್ ಈ ಹೋಗಿರೋ ಟೈಮ್ ಗಳಿಸೋಕ್ಕಾಗಲ್ಲಲ್ಲ.
ಹೌದಲ್ವಾ? ಆ 2 ಲಕ್ಷ ನಾಳೆ 2 ಕೋಟಿ ದುಡ್ಡು ಕೊಡ್ಬೋದಲ್ವಾ?
ಹಾಂ, ಬಟ್ ಆ ಟೈಮ್ ಹೋಗಿರೋ ಟೈಮ್ ಅಂತೂ ಬರಲ್ಲ ನಮಗೆ.
ಟ್ರೈ.
2 ಲಕ್ಷ ಗಳಿಸ್ಬೋದು, ಬಟ್ ಟೈಮ್ ಬರಲ್ಲ.
ಸೊ ಅದೇ ನಾನು ಬೇಸಿಕ್ ಎಲ್ರಿಗೂ ಸಜೆಸ್ಟ್ ಮಾಡೋದೇ ಅದನ್ನು.
ಹಾಂ, ನಿಜ ಬ್ರೋ. ಈ ಒಂದು ಟೀ ಬಿಸ್ನೆಸ್ ನೀವು ಯಾಕೆ ಸ್ಟಾರ್ಟ್ ಮಾಡಿದ್ರಿ? ಆನಂತರ ಇವಾಗ ಎಷ್ಟೊಂದು ಬಿಸ್ನೆಸ್ ಇದಾವೆ ಬ್ರೋ, ಟೀ ಒಂದೇ ಅಲ್ಲ, ಬೇರೆ ಬೇರೆ ಹಲವಾರು ಬಿಸ್ನೆಸ್ಗಳಿದಾವೆ. ಬಟ್ ನಿಮ್ಗೆ ಈ ಒಂದು ಟೀ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೇಕಂತ ಯಾಕೆ ಅನಿಸ್ತು ಬ್ರೋ ನಿಮಗೆ?
ಅದೇ ಬ್ರೋ, ನಿಮ್ಗೆ ಅವಾಗಲೇ ಆಲ್ರೆಡಿ ನಾನು ಹೇಳಿದೆ, ಟೀ ಗ್ಲಾಸ್ ತೊಳೆಯೋದ್ರಿಂದ ಹಿಡಿದು ಟೀ ಗ್ಲಾಸ್ ಎತ್ತೋ ಜರ್ನಿ ಸ್ಟಾರ್ಟ್ ಆದಾಗಿಂದ ಇವತ್ತು ನಾನು ಟೀನೇ ಕೊಡ್ತಾಯಿದ್ದೀನಿ.
ಹಾಂ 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 ಹಾಂ
ಬಟ್ ಅವತ್ತಿಗೊತ್ತಿಗೆ ಎರಡೇ ಡಿಫ್ರೆನ್ಸು. ಅವತ್ತು ಯಾರ್ದೋ ಕಂಪ್ನೀಲಿ ಟೀ ಗ್ಲಾಸ್ ಎತ್ತಾ ಇದ್ದೆ, ಟೀ ಕೊಡ್ತಾಯಿದ್ದೆ.
ಹಾಂ, ನಿಜ. ಹಾಂ,
ಇವತ್ತು ನಮ್ಮದೇ 45 ಬ್ರ್ಯಾಂಚು. ನಾವು ಜನಕ್ಕೆ 45 ಬ್ರ್ಯಾಂಚಿಂದ ಆಲ್ಮೋಸ್ಟ್ 60,000 ಕಪ್ಸು ಡೈಲಿ ಸೇಲ್ ಮಾಡ್ತೀವಿ.
45 ಬ್ರ್ಯಾಂಚ್. ಹಾಂ, ಓಕೆ ಓಕೆ.
60,000 ಕಪ್ಸು ಪ್ರೆಸೆಂಟ್ ಟೀ ನಾನು ಹೇಳ್ತಾ ಇರೋದು, ಓನ್ಲಿ ಟೀ.
ಹಾಂ, Only tea.
ಅದನ್ನು ಬಿಟ್ಟು ವೆರೈಟೀಸ್ ಕಾಫಿ ಬೇರೆ ಎಲ್ಲ ಸೇರಿದ್ರೆ up to 1 lakh cups daily sale ಆಗುತ್ತೆ presently All over Karnataka.
okay okay. ಹಾಂ ಹಾಂ
ಈ ಜರ್ನಿ ಯಾಕೆ ಸ್ಟಾರ್ಟ್ ಆಯಿತು ಅಂತಂದರೆ, ಹೇಳಿದ್ನಲ್ಲ, 2022-23 ಆಸುಪಾಸು ರಿಯಲ್ ಎಸ್ಟೇಟಲ್ಲಿ ನಾವು ಕಸ್ಟಮರ್ನ ಹೊರಗಡೆ ಕರ್ಕೊಂಡು ಹೋಗ್ಬೇಕಾದ್ರೆ ಸೊ ಅವರಿಗೆ ಕಾಫಿ ಟೀ ಕೊಡಿಸೋದು ಪದ್ಧತಿ ನಮಗೆ, ನಿಮ್ಗೆ ಗೊತ್ತಿರುತ್ತೆ, ಕಾಮನ್ ಕಸ್ಟಮರ್ ಸರ್ವೀಸ್ ಅಂತ ಇರುತ್ತೆ.
ಹಾಂ, ಹೌದು. ಹಾಂ, ಇರತ್ತೆ. ಹಾಂ, ನಿಜ. ಹಾಂ
ಸೊ ಅವಾಗ ಏನು ಮಾಡ್ತಾಯಿದ್ವಿ, ಕೆಲವೊಂದು ಕಡೆ ಎಲ್ಲ ಟೀ ಕೊಡಿಸ್ತಾ ಇದ್ವಿ. ನಾನು ಮೋಸ್ಟ್ ಟೀ ಕುಡಿತಾ ಇರಲಿಲ್ಲ.
ಹಾಂ ಹಾಂ
ಸೊ ಒಂದು 2-3 ಕಡೆ ನಾನು ಟೀ ಕುಡಿದೆ.
ಹಾಂ ಹಾಂ
ಸೊ ಅದೆಲ್ಲ ಬಂದು XYZ, ನಾನು ಹೆಸ್ರನ್ನ ಹೇಳಲ್ಲ, ಯಾಕೆಂದರೆ ಬೇರೆ ಬ್ರ್ಯಾಂಡ್ನ ಪ್ರಮೋಟ್ ಮಾಡೋದಕ್ಕಾಗಲ್ಲ.
ಹಾಂ ಹಾಂ, ಓಕೆ. ನಿಜ ನಿಜ.
ಸೊ ಹಂಗಾಗಿ ಆ ಒಂದು ಟೀಗಳು ಯಾವ ಥರ ಇದ್ವು ಅಂತ ಅಂದರೆ, ನಾರ್ಮಲ್ ಎಲ್ಲ ಟೀಗಿಂತ ಬೇರೆ ವೆರೈಟೀಸ್ ಅಂದರೆ ವಿಭಿನ್ನವಾಗಿದ್ವು.
ಹಾಂ, ಹೌದು. ಹಾಂ, ಬೇರೆ.
ಲೈಕ್ ಮಸಾಲ ಟೀ ಆಗಿರ್ಬೋದು, ಕೆಲವರು ಶುಂಠಿ ಟೀ ಆಗಿರ್ಬೋದು, ಕೆಲವರು ಏಲಕ್ಕಿ ಟೀ, ಈ ಥರ ವೆರೈಟೀಸ್ ವೆರೈಟೀಸ್ ಇದ್ವು.
ಹಾಂ,
ಅದನ್ನು ಯಾಕೆ ಇಷ್ಟು ಸಖತ್ತಾಗಿ ಟೀ ಇದೆ, ಈಗ ನಾನು ಮನೇಲಿ ಮಾಡಿದ್ರೆ ಅಷ್ಟು ಚೆನ್ನಾಗಿ ಬರಲ್ಲ, ಸೊ ಆ ಹೋಟ್ಲ್ ಟೀ ಅಂಗಡಿಗಳಲ್ಲಿ ಯಾಕೆ ಇಷ್ಟು ಚೆನ್ನಾಗಿ ಬರುತ್ತೆ ಅಂತ ಕುತ್ಕೊಂಡು ಫಸ್ಟ್ ರಿಸರ್ಚ್ ಮಾಡಿದೆ.
ಬರಲ್ಲ ಬರಲ್ಲ. ಹಾಂ ಹಾಂ,
ಸೊ ಅದು ಒಂದು ಫ್ರಾಂಚೈಸಿ ಅಂಡರಲ್ಲಿರೋ ಅಂಗಡಿಗಳು.
ಹ್ಞೂ,
ಆ ಫ್ರಾಂಚೈಸಿ ಬಂದು ಮಹಾರಾಷ್ಟ್ರ, ಪುಣೆ, ಕೋಲ್ಕತ್ತಾ, ಡೆಲ್ಲಿ, ಸೊ ಈ ಭಾಗದ ಗುಜರಾತ್, ಈ ಭಾಗದವು ನನಗೆ ಫ್ರಾಂಚೈಸಿಗಳು ಜಾಸ್ತಿ ಇದೆ.
ಹೌದು ಬ್ರೋ, ಜಾಸ್ತಿ ಆಲ್ಮೋಸ್ಟ್ ಆಲ್ ನಾನು ನೋಡಿರೋ ಪ್ರಕಾರ ಅವೇ ಇದಾವೆ.
ಮತ್ತು ಕರ್ನಾಟಕದಲ್ಲಿ ಆಲ್ಮೋಸ್ಟ್ ಒಂದು 2,500 ಬ್ರಾಂಚಸ್ಸು, ಒಂದು 5-6 ಬ್ರ್ಯಾಂಡ್ಗಳು ಕವರ್ ಮಾಡ್ಕೊಂಡಿದ್ದಾರೆ.
ಹಾಂ ಹಾಂ ಬ್ರೋ, ಓಕೆ, ಹೌದು.
ಅಂದರೆ ಇಮ್ಯಾಜಿನ್, ನಿಮಗೆ ಸಿಂಪಲಾಗಿ ಲೆಕ್ಕ ಹಾಕಿ ಹೇಳ್ತೀನಿ, ಒಂದು ತಿಂಗಳಿಗೆ ಒಬ್ಬ ಬ್ರಾಂಚ್ ಅವನು 15 ಲಕ್ಷ ದುಡಿತಾನೆ ಅಂತಂದರೆ, ನಾನು ಹೇಳ್ತಾ ಒಂದು ಫ್ರಾಂಚೈಸಿ ಅವನು ಓವರಾಲ್ ಒಂದು ತಿಂಗಳಿಗೇನೆ 1 ಕೋಟಿ ರೆವಿನ್ಯೂ ಒಬ್ಬ ತಗೋತಾನೆ ಅಂದರೆ, ವರ್ಷಕ್ಕೆ 12ರಿಂದ 25 ಕೋಟಿ ಬರೀ ಕಾಫಿ ಟೀಯಿಂದ ನಮ್ಮ ಕರ್ನಾಟಕದಿಂದ 40ರಿಂದ 50 ಕೋಟಿ ತನಕ ಇಯರ್ಗೆ ಹೊರಗಡೆ ತೊಗೊಂಡು ಹೋಗ್ತಾ ಇದ್ದಾರೆ ಬೇರೆ ರಾಜ್ಯಕ್ಕೆ.
ಹಾಂ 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 ಹಾಂ. ಬೇರೆ ರಾಜ್ಯದವರು ಸ್ಟಾರ್ಟ್ ಮಾಡಿದಾರೆ, ಆ ಕಡೆ ಹೋಗುತ್ತೆ ದುಡ್ಡೆಲ್ಲ ಮತ್ತೆ.
ಅಂದರೆ ಏನು, ಇಲ್ಲಿ ಯಾರೇ ದುಡ್ಡು, ಈಗ ನಾವೇ ತಾನೇ 10 ರೂಪಾಯಿ ಕೊಟ್ಟು ಟೀ ಕುಡಿಯೋದು, ಆ ದುಡ್ಡು ಯಾರಿಗೆ ಹೋಗುತ್ತೆ?
ಹೌದು,
ಒಂದು 5%, 4% ಕಷ್ಟ ಇವನು ಓನರ್ಗೆ ಹೋದರೆ, ಫ್ರಾಂಚೈಸಿ ಓನರ್ಗೆ ಒಂದು 5 to 6% ಹೋಗುತ್ತೆ.
ಹಾಂ,
ಅಂದರೆ 100 ಕೋಟಿಲಿ 60 ಕೋಟಿ ಹೊರ ರಾಜ್ಯಕ್ಕೆ ಹೋಗುತ್ತೆ, 40 ಕೋಟಿ ಇಲ್ಲಿ ಉಳ್ಕೊಳುತ್ತೆ ಅಷ್ಟೇ.
ಹೌದು, ಅದು ನಮ್ಮ ರಾಜ್ಯಕ್ಕೆ ಉಪಯೋಗ. ಹಾಂ ಹಾಂ, ನಿಜ.
ಆ 40 ಕೋಟಿ ಏನು ನಮ್ಮ ಕರ್ನಾಟಕದಲ್ಲಿ ಉಳ್ಕೊಳಲ್ಲ, 60 ಕೋಟಿ ಆಲ್ಮೋಸ್ಟ್ ಒಳಗಡೆ ಹೋಗುತ್ತೆ.
ಹೊರಗಡೆ ಹೋಗತ್ತೆ ಬ್ರೋ ಅದು. ಹೌದು ಹೌದು,
ಸೊ ನಮ್ಮ ಕರ್ನಾಟಕದ ರೆವಿನ್ಯೂನ ನಾವು ಏಂತಕ್ಕೆ ಹೊರ ರಾಜ್ಯಕ್ಕೆ ಬಿಟ್ಕೊಡ್ಬೇಕು?
ಹೌದಲ್ಲ.
ಅಂದರೆ ಔಟ್ ಆಫ್ ಸ್ಟೇಟಿಗೆ ನಾನೇಂತಕ್ಕೆ ಬಿಟ್ಕೊಡ್ಬೇಕು?
ಹಾಂ ಬ್ರೋ,
ಸೊ ಈಗ ಅದನ್ನು ನಾವು ಕವರ್ ಮಾಡಬೇಕು ಅಂತಂದರೆ ನಾವೇನು ಮಾಡಬೇಕು ಬೇಸಿಕ್ಕು?
ಹಾಂ,
ಸೊ ಆ ಫ್ರಾಂಚೈಸಿ ಮಾಡಲ್ನ ಕರ್ನಾಟಕದಲ್ಲಿ ಕರ್ನಾಟಕದವರೇ ಕ್ರಿಯೇಟ್ ಮಾಡಬೇಕು. ಸೊ ಜನಕ್ಕೆ ರೀಚ್ ಆಗೋ ಥರ ಒಂದು ಹೆಸರಿಡಬೇಕು.
ಹೌದಲ್ಲ.
ಒಂದು 8 ತಿಂಗಳು ಟೈಮ್ ತೊಗೊಂಡು ಕರ್ನಾಟಕ ಕೆಫೆ ಅಂತ ಹೆಸರಿಟ್ಟು ಒಂದು ಬ್ರ್ಯಾಂಡ್ನ ಕ್ರಿಯೇಟ್ ಮಾಡಿ.
ಹಾಂ,
ಈಗ ಎಷ್ಟೋ ಜನ ಬಂದು ಒಂದು ಶಾಪ್ ಸೆಟಪ್ ಮಾಡೋದಕ್ಕೆ 9 ಲಕ್ಷ ಚಾರ್ಜ್ ಮಾಡ್ತಾರೆ.
9 lakhs bro.
9 lac base ನಾನು ಹೇಳ್ತಾ ಇರೋದು.
ಹಾಂ,
ಮತ್ತಿನ್ನು ಸ್ವಲ್ಪ ರಿಚ್ ಆಗಬೇಕು ಅಂದರೆ 12-13 ಲಕ್ಷ ತನಕ ಚಾರ್ಜ್ ಮಾಡ್ತಾರೆ. ಸೊ ಈಗ ಮಿಡ್ಲ್ ಕ್ಲಾಸಿಗೆ ನಾವೇನು ರೀಚ್ ಮಾಡಬೇಕಾಗಿರೋದು?
ಓಕೆ, ಹಾಂ, ಹೌದು
ಈಗ ಕಂಪ್ಯಾರಿಸನ್ ಕೇಳ್ತಾರೆ, ಆ ಬ್ರ್ಯಾಂಡ್ಗೂ ನಿಮ್ಮ ಬ್ರ್ಯಾಂಡ್ಗೂ ಏನು ವ್ಯತ್ಯಾಸ ಅಂದರೆ, ಅವನು 9 ಲಕ್ಷಕ್ಕೆ ಸೆಟ್ ಮಾಡೋದನ್ನ ನಾನು 4.5 ಲಕ್ಷಕ್ಕೆ ಸೆಟ್ ಮಾಡಿಕೊಡ್ತೀನಿ.
ಹೌದು ಹೌದು. ಇವಾಗ ನೀವು ಅದೇ ಪ್ರಕಾರ ಇವಾಗ ಎಲ್ಲರ ಹತ್ರನೂ ದುಡ್ಡು ಇರಲ್ಲ.
ಹೌದು
ಮಿಡಲ್ ಕ್ಲಾಸ್ನವರು ಕಡಿಮೆ ದುಡ್ಡು ಇಟ್ಕೊಂಡು ಏನೋ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೇಕಂತಿರ್ತಾರೆ, ಅವರಿಗೆಲ್ಲ ಹೆಲ್ಪ್ ಆಗತ್ತೆ ಈ ಥರ.
ಹೌದು, ನಿಜ. ಈಗ 9 ಲಕ್ಷ ಇನ್ವೆಸ್ಟ್ ಮಾಡಿ ನೀವು ರಿಟರ್ನ್ ತೆಗಿಬೇಕು ಅಂದರೆ 2 ವರ್ಷ ಟೈಮ್ ತೊಗೋಬೇಕು. ಸೊ ಹಂಗಾಗಿ ನಾವೇನು ಮಾಡಿದೆ, ಪ್ಲ್ಯಾನ್ ಮಾಡಿದ್ದು ಅಂದರೆ ಒಂದು ಬೇಸ್ ವರ್ಷನ್ನು, ಇನ್ನೊಂದು ಪ್ಲಾಟಿನಮ್ ವರ್ಷನ್ನು, ಇನ್ನೊಂದು ಡೈಮಂಡ್ ವರ್ಷನ್.
ನಿಜ ಬ್ರೋ, ನಿಜ. ಹಾಂ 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 ಹಾಂ.
ಸೊ 3 ಪ್ಯಾಕೇಜ್ ಎಲ್ಲ ಈಗ ಮಿಡ್ಲ್ ಕ್ಲಾಸ್ವರೆಗೂ ರೀಚ್ ಆಗಬೇಕು.
ಅಂದರೆ ಎಲ್ಲ ವರ್ಗಕ್ಕೂ.
ಸೊ ಒಂದು ಅವರೇಜ್ ನನ್ನ ಹತ್ರ ಒಂದು 5 ಲಕ್ಷ ದುಡ್ಡಿದೆ ಅನ್ನೋರ್ಗೂ ರೀಚ್ ಆಗಬೇಕು.
ಹಾಂ ಹಾಂ
ಇಲ್ಲಪ್ಪ ನನಗೆ ದುಡ್ಡು ಚೆನ್ನಾಗಿದೆ, ನನಗೇನು ಬ್ರ್ಯಾಂಡ್ ಆಗಬೇಕು, ಏರಿಯಾದಲ್ಲಿ ನಾನು ಬ್ರ್ಯಾಂಡ್ ಆಗಬೇಕು.
ಹಾಂ ಹಾಂ, ಓಕೆ.
ಸೊ ನಂಗೆ ಒಂದು ಒಳ್ಳೆ ಅಂಗಡಿ, ಒಳ್ಳೆ ಸೆಟಪ್ಪು ಅಂದರೆ ಯೂನಿಕ್ಕಾಗಿ ಬೇಕು ಅನ್ನೋರು ಒಂದು 7 ಲಕ್ಷ ಖರ್ಚು ಮಾಡಿದ್ರೆ ಒಳ್ಳೆ ಯೂನಿಕ್ಕಾಗಿ ನಾವು ಶಾಪ್ ಸೆಟಪ್ ಮಾಡ್ಕೊಡ್ಬೋದು.
ಹಾಂ ಹಾಂ ಹಾಂ,
ಹಂಗಾಗಿ ನಾವು 1.5 ಲಕ್ಷ ಪ್ಯಾಕೇಜು ಮತ್ತು 4.5 ಲಕ್ಷ ಪ್ಯಾಕೇಜು, 7 ಲಕ್ಷ ಪ್ಯಾಕೇಜ್ನ ಸೆಟ್ ಮಾಡಿದ್ವಿ.
ಓಕೆ
ಬೇರೆಯವರು 9 ಲಕ್ಷಕ್ಕೆ ರೆಡಿ ಮಾಡಿಕೊಡೋದನ್ನ ನಾನು 4.5 ಲಕ್ಷಕ್ಕೆ ರೆಡಿ ಮಾಡಿಕೊಡ್ತೀನಿ.
ಓಕೆ ಬ್ರೋ.
ಬೇರೆಯವರು 12-13 ಲಕ್ಷ ಖರ್ಚು ಮಾಡೋದನ್ನು ನಾನು 7 ಲಕ್ಷಕ್ಕೆ ರೆಡಿ ಮಾಡಿಕೊಡ್ತೀನಿ.
ಹಾಂ
ಸೊ ಅಂದರೆ 5-5 ಲಕ್ಷ ಡಿಫ್ರೆನ್ಸು ನಾನು ಕಸ್ಟಮರ್ಗೆ ಸೇವ್ ಮಾಡಿ ಕೊಡ್ತಾಯಿದ್ದೀನಿ.
ಹಾಂ, ನಿಜ ನಿಜ.
ಸೊ ಏನು ಅಂದರೆ ನಾನು ಬೇರೆಯವ್ರ ಥರ ಫ್ರಾಂಚೈಸಿ ಫೀಸು 4 ಲಕ್ಷ ಫ್ರಾಂಚೈಸಿ ಫೀಸು, 5 ಲಕ್ಷ ಲಾಭ ಈ ಥರ ಇಟ್ಟಿಲ್ಲ.
ಅದೇ.
ಖರ್ಚೇನು ಬೀಳುತ್ತೆ ಅಷ್ಟೇ.
ಓಕೆ ಓಕೆ,
ಅಂಡು ಬೇರೆಯವ್ರ ಥರ ರಾಯಲ್ಟಿ ಕೊಟ್ಟಿಲ್ಲ.
ಹಾಂ ಬ್ರೋ.
ಅಂದರೆ ಈಗ ತಿಂಗಳಿಗೆ ನೀನು 2 ಲಕ್ಷ ದುಡಿತಿದ್ಯಾ ಅಂತಂದರೆ 20% ರಾಯಲ್ಟಿ ಕೇಳ್ತಾರೆ, 10% ರಾಯಲ್ಟಿ ಕೇಳ್ತಾರೆ.
ಓ, ಆ ಥರನೂ ಇದೆ. ಅಂದ್ರೆ ಅವ್ರು ಅಷ್ಟು ದುಡಿದ್ರೆ ನಿಮಗೆ ಸಪ್ರೇಟಾಗಿ ರೊಕ್ಕ.
20,000 ಎಕ್ಸ್ಟ್ರಾ ಕೊಡಬೇಕು. ರಾ ಮೆಟೀರಿಯಲ್ಸ್ ಮೇಲೆ ಮಾರ್ಜಿನ್ ಬೇರೆ, ಮತ್ತು ಅವ್ನು ದುಡಿಯೋದ್ರಲ್ಲೂ 15,000 20,000 ಎಕ್ಸ್ಟ್ರಾ ಮತ್ತೆ ಅವ್ರ ಫ್ರಾಂಚೈಸಿ ಕೊಡಬೇಕು.
ಹಾಂ ಹಾಂ
ಈ ಥರ ಮೋಸ್ಟ್ ಫ್ರಾಂಚೈಸಿ ಇರೋದೇ ಆ ಥರ.
ಬ್ರೋ, ಆ ಥರ ಎಲ್ಲ ಇದೆ ಫ್ರಾಂಚೈಸಿ ಒಳಗಡೆ ಬೇರೆ ಬೇರೆ. ಓಕೆ ಓಕೆ, ಅವ್ರು ದುಡಿದಿರೋ ದುಡ್ಡಲ್ಲಿ 20 ಭಾಗ ಇವ್ರಿಗೆ ಕೊಡ್ಬೇಕು ತಂದ್ಬಿಟ್ಟ.
ಬಟ್ ಸೊ ಎಲ್ಲರಲ್ಲೂ ವಿಭಿನ್ನವಾಗಿ ನಾವೇನಾದ್ರು ಮಾಡಬೇಕು ಅಂತ 4.5 ಲಕ್ಷ ಪ್ಯಾಕೇಜು.
ಹಾಂ ಹಾಂ
ಈಗ ನಾನು ಏನು ಕೊಡ್ತಾಯಿದ್ದೀನಿ, ಈಗ ನಾನು ಒಳಗಡೆ ಇಂಟೀರಿಯರ್ ಆಗಿರ್ಬೋದು, SS items ಆಗಿರ್ಬೋದು, ರಾ ಮೆಟೀರಿಯಲ್ಸು, ನೇಮ್ ಬೋರ್ಡು, ಇದೆಲ್ಲ ನಿಮಗೆ ಹೊರಗಡೆ ಕೊಟೇಶನ್ ತೊಗೊಂಡ್ರು 50,000ದಲ್ಲಿ ಡಿಫ್ರೆನ್ಸ್ ಸಿಗುತ್ತೆ ಅಷ್ಟೇ.
ಹಾಂ ಹಾಂ, ಓಕೆ
4.5 ಲಕ್ಷಕ್ಕೆ ರೆಡಿ ಆಗುತ್ತೆ. ಆ್ಯಂಡ್ ನನ್ನಲ್ಲಿ ಏನು ಅಂದರೆ ರಾಯಲ್ಟಿ ಇಲ್ಲ, ಕಮಿಷನ್ಸ್ ಇಲ್ಲ, ಏನಂದರೆ ಏನೂ ಇಲ್ಲ.
ಓಕೆ
ಸೊ ಬೇಸಿಕ್ ಏನು, ನೀವು ನನ್ನ ಹತ್ರ ರಾ ಮೆಟೀರಿಯಲ್ಸ್ ಪರ್ಚೇಸ್ ಮಾಡಬೇಕು ಅಷ್ಟೇ.
ಓಕೆ, ಹಾಂ ಹಾಂ
ಈಗ ನೀವೇ ಒಂದು ಸಿಂಪಲ್ ಬ್ರೋ, ನೀವು ಒಂದು ಟೀ ಅಂಗಡಿ ಇಡ್ತೀರಾ ಅಂದರೆ ನೀವೇನು ಮಾಡ್ತೀರಾ? ಟೀ ಅಂಗಡಿ ಇಡ್ತೀರಾ, ಹೊರಗಡೆ ಹೋಗ್ತೀರಾ, SS items ತೊಗೊಬರ್ತೀರಾ, ಎಲ್ಲ ಮಾಡ್ಕೋತೀರಾ.
ಹಾಂ, ಹೌದು.
ಟೀ ಪೌಡ್ರ್ ಎಲ್ಲಿ ಪರ್ಚೇಸ್ ಮಾಡ್ತೀರಾ?
ಟೀ ಶಾಪ್ ಮಾರ್ಕೆಟಲ್ಲಿ.
ಮಾರ್ಕೆಟಲ್ಲಿ ಪರ್ಚೇಸ್ ಮಾಡ್ತೀರಾ, ಹೌದಲ್ವಾ?
ಹಾಂ, ಹೌದು ಹೌದು, ಮಾರ್ಕೆಟ್ ಒಳಗಡೆ ಬ್ರೋ.
ಕಾಫಿ ಪೌಡ್ರಲ್ಲಿ ಪರ್ಚೇಸ್ ಮಾಡ್ತೀರಾ?
ಆ ಕೆಲಸನೇ ನಾನು ಮಾಡ್ತಾ ಇರೋದು. ಬಟ್ ಏನು ಬ್ರ್ಯಾಂಡ್, ಈಗ ನಾನು ಒಂದು ಬ್ರ್ಯಾಂಡ್ನ ಕೊಟ್ಟಿದ್ದೀನಿ, ಒಂದು ಟೀ ಟೇಸ್ಟ್ನ ಕೊಟ್ಟಿದ್ದೀನಿ ಅಂದರೆ, ಈಗ ನೀವು ಒಂದು ಅಂಗಡಿಗೆ ಹೊಸ್ದಾಗಿ ಹೋಗಿ ಟೀ ಕುಡಿದಿರ್ತೀರ, ಸಖತ್ತಾಗಿರುತ್ತೆ.
ಓಕೆ ಓಕೆ ಹಾಂ
ನಾಳೆ ಟೀ ಚೇಂಜ್ ಮಾಡಿದ್ರೆ ನೀವು ಮತ್ತೆ ಬರ್ತೀರಾ?
ಬರಲ್ಲ ಬ್ರೋ, ಬರಲ್ಲ ಬ್ರೋ.
ಸೊ ಅಷ್ಟೇ ನಾನು ಫಾಲೋ ಮಾಡ್ತಿರೋದು.
ನಿಮ್ದು ಬಂದ್ಬಿಟ್ಟು ಕಾನ್ಸ್ಟೆಂಟಾಗಿ ಯಾವಾಗಿದ್ರು ಸೇಮ್ ಟೇಸ್ಟ್ ಅದೇ ಒಂದು ಮೇಂಟೈನ್ ಮಾಡ್ಕೊಂಡು ಹೋಗ್ತೀರಾ ಅದನ್ನು.
ಕಾನ್ಸ್ಟ ಅದೇ ಟೇಸ್ಟ್ ಇರುತ್ತೆ. ನೀವು ನಮ್ಮ ಹತ್ರನೇ ತಗೋಬೇಕು ಅಂತ ಯಾಕೆ ಹೇಳ್ತಾ ಇದ್ದೀನಿ, ನೀವು ಬೇರೆ ಕಡೆ ತೊಗೋಬೋದು ಸರ್, ತೊಗೊಳಕ್ಕಾಗಲ್ಲ ಅಂತಲ್ಲ.
ಹಾಂ ಹಾಂ, ನಮಗೆ ಹೊಡ್ತಲ್ಲ ಅದು.
ಫೈನಲಿ ಬಿಸ್ನೆಸ್ ಲಾಸ್ ಆದರೆ ಯಾರಿಗೆ? ಒಂದು ಪರ್ಚೇಸ್ ಮಾಡಿರೋರಿಗೆ ಲಾಸು ಮತ್ತು ಬ್ರ್ಯಾಂಡ್ಗೆ ಲಾಸು.
ಹೌದು ಹೌದು, ನಿಜ.
ಸೊ ಹಂಗಾಗಿ ನಮ್ಮ ಬ್ರ್ಯಾಂಡ್ ಹತ್ರನೇ ನೀವು ತೊಗೊಳೋದ್ರಿಂದ ಏನು ಬೆನಿಫಿಟ್ಟು ಅಂತ ಅಂದರೆ, ನಮ್ಮದು ಹೆವಿ ಮಾರ್ಜಿನ್ ಇಡಲ್ಲ.
ಹಾಂ,
ಬೇರೆಯವರು ಒಂದು ಬ್ಯಾಗಿಗೆ 4,000, ಈಗ 4 kgನ ಒಂದು ಬ್ಯಾಗ್ ಅಂತ ಮಾಡಿ 4,000 5,000 ತನಕ ಸೇಲ್ ಮಾಡ್ತಾರೆ. ನಾನು ಅವ್ರಿಗಿಂತ 1,500 ಕಮ್ಮಿಗೆ ಕೊಡ್ತೀನಿ.
ಓಕೆ ಬ್ರೋ, ಓಕೆ ಬ್ರೋ.
ನನಗೆ ಅದರಲ್ಲೂ ಲಾಭ ಇಟ್ಕೊಂಡಿಲ್ಲ ಅಷ್ಟು.
ಹಾಂ
ಸೊ ಈಗ ತೊಗೊಳೋನು ಈಗ 12 ರೂಪಾಯಿ ಟೀ ಮಾರ್ತಾ ಇದ್ದಾರೆ ಅಂತಂದರೆ ಅವ್ರಿಗೊಂದು 7 ರೂಪಾಯಿ ಲಾಭ ಬೇಕು, ಒಂದು 4-5 ರೂಪಾಯಿ ಖರ್ಚು ಬೀಳಲಿ, ಹೌದಲ್ವಾ?
ಹಾಂ, ಹೌದಲ್ಲ ಬ್ರೋ. ಅಂದ್ರೆ ಕಸ್ಟಮರ್ಸ್ಗೂ ಒಂದು ಕೈಗೆ ಎಟ್ಕೋ ಥರ ಇರ್ಬೇಕು ಅದೊಂದು.
ಈಗ ತೊಗೊಂಡವನು ಈಗ ದಿನಕ್ಕೊಂದು 500 ಟೀ ಸೇಲ್ ಆಯಿತು ಅಂತಂದರೆ ಅಟ್ಲೀಸ್ಟ್ ಅವ್ನಿಗೊಂದು 5,000 ಒಂದು 6,000 ಕಲೆಕ್ಷನ್ ಆದರೆ ಒಂದು 3,500 ಉಳ್ಕೋಬೇಕು ಅಮೌಂಟ್.
ಹಾಂ ಹಾಂ, ನಿಜ ಅಲ್ಲ ಬ್ರೋ,
ತಿಂಗ್ಳಿಗೆ ಒಂದು 90,000 ಒಂದು ದುಡಿದೆ ಅಂಗಡಿನ ಹೆಂಗೆ ರನ್ ಮಾಡೋಕ್ಕಾಗತ್ತೆ ಬೇಸ್.
ಆಗಲ್ಲ.
ಸೊ ಅದನ್ನೆಲ್ಲ ಯೋಚನೆ ಮಾಡಿ ಕುತ್ಕೊಂಡು ಒಂದು ವರ್ಷ 1.5 ವರ್ಷ ವರ್ಕ್ ಮಾಡಿ, ಸೊ ನಾವು ಈ ಥರ ಥೀಮ್ ಇಡಬೇಕು, ಹಿಂಗೇ ಇಡಬೇಕು ಅಂತ ಮಾಡಿದ್ದು.
ಹಾಂ ಹಾಂ
ಇವತ್ತಿಗೂ ಕೂಡ ಫ್ರಾಂಚೈಸಿ ತೊಗೊಳೋ ಮೋಸ್ಟ್ ಹೇಳೋದು ನೇಮ್ ನೋಡಿ ನಾನು ಫ್ರಾಂಚೈಸಿ ತಗೋತಾ ಇರೋದು ಸರ್, ಕರುನಾಡ ಕೆಫೆ.
ಹಾಂ, ನಿಜ.
ಯಾಕೆ ಅಂದರೆ ನಮ್ಮದು ತಗೊಂಡವ್ರಿಗೂ ಕೂಡ ಫ್ರಾಂಚೈಸಿ ಫೀಲ್ ಆಗಲ್ಲ.
ನಮ್ಮ ಕರ್ನಾಟಕ ನಮ್ಮದು ಅನ್ನೋದೊಂದು ಫೀಲ್ ಇರುತ್ತಲ್ಲ ನಮಗೆ. ಹೌದೌದು.
ನಾನು ಯಾವುದೋ ಬ್ರ್ಯಾಂಡ್ನ ತೊಗೊಂಡಿದ್ದೀನಿ, ಫ್ರಾಂಚೈಸಿ ತೊಗೊಂಡಿದ್ದೀನಿ ಅನ್ನೋ ಫೀಲೇ ಇರಲ್ಲ.
ಹಾಂ, ಹೌದು. ಇರ ಹಾಂ, ನಮ್ಮ ಒಂದು ಕರ್ನಾಟಕ ಬ್ರ್ಯಾಂಡು ನಮ್ಮದೇ ಅಂತ ಹೇಳ್ಕೊಬೋದು ನಾವು ಅದನ್ನು.
ಕೇಳೋದವ್ರಿಗೆಲ್ಲ ಹೇಳ್ಕೊಬೋದಲ್ವಾ, ನಂದೇ ಬ್ರ್ಯಾಂಡು, ಹೌದು ಕರುನಾಡ ಕೆಫೆ ನಮ್ಮದೇ ನಮ್ಮದೇ ಫ್ರಾಂಚೈಸಿನೇ ಆದರೂ ಕೂಡ ನಾನು ಕನ್ನಡಿಗನಾಗಿ ನಾನೇನು ಹೇಳ್ಬೋದು, ನಂದೇ ನಂದೇ ಬ್ರ್ಯಾಂಡು, ಹೌದಲ್ವಾ?
ನಿಜ ನಿಜ. ಹಾಂ ಹಾಂ, ಕರುನಾಡ ಅಂತಂದ್ರೆ ನಮ್ಮದೇ ಅಲ್ಲ ಮತ್ತೆ ನಮಗೆ.
ಕರ್ನಾಟಕದ ಮತ್ತೊಂದು ಹೆಸರೇ ಕರುನಾಡ, ಕರುನಾಡು.
ಹಾಂ, ನಿಜ. ಹೌದೌದು.
ಸೊ ಇದು ಬೇಸ್. ಸೊ ಹಿಂಗಾಗಿ ನಾನು ಒಂದು ಬ್ರ್ಯಾಂಡ್ನ ಕ್ರಿಯೇಟ್ ಮಾಡಬೇಕು ಅಂತ ಕುತ್ಕೊಂಡು ಬ್ರ್ಯಾಂಡ್ನ ಕ್ರಿಯೇಟ್ ಮಾಡಿ ಇವತ್ತು 45 ಬ್ರ್ಯಾಂಚ್ನ ಕಂಪ್ಲೀಟ್ ಮಾಡಿದ್ದೀವಿ.
45 ಬ್ರ್ಯಾಂಚ್ ಇವಾಗ ಕಂಪ್ಲೀಟ್ ಆಗಿದೆ ಬ್ರೋ. ಈ ಒಂದು ಏನು ರೆಸಿಪಿ ಇದೆಯಲ್ಲ ಬ್ರೋ, ಇವಾಗ ನಾನು ಟೇಸ್ಟ್ ಮಾಡಿ ನೋಡಿದೆ ಟೀನ ನಿಮ್ಮ ಹತ್ರ, ತುಂಬ ಚೆನ್ನಾಗಿ ಟೇಸ್ಟ್ ಇದೆ ಒಂಥರ ಬ್ರೋ. ಇದನ್ನ ನೀವು ರೆಡಿ ಮಾಡೋದಕ್ಕೆ ಎಷ್ಟು ಟೈಮ್ ತೊಂದ್ರೆ ಬ್ರೋ, ಇದು ರಿಸರ್ಚ್ ಮಾಡಿ ಎಲ್ಲ ಮಾಡೋದಕ್ಕೆ?
ಹೇಳಿದ್ನಲ್ಲ ಬ್ರೋ, ನೇಮ್ನ ರೆಡಿ ಮಾಡ್ತಾ ಮಾಡ್ತಾನೆ ಬ್ರ್ಯಾಂಡ್ನೂ ಮಾಡಿದ್ದು.
ಓಕೆ, ಹಾಂ,
ಮೋರ್ ದೆನ್ 600 ಸ್ಯಾಂಪಲ್ಸ್.
ಓಕೆ, 600 ಸ್ಯಾಂಪಲ್ಸ್.
ಅಂದರೆ ಕೇರಳ ಆಗಿರ್ಬೋದು, ಅಸ್ಸಾಂ ಆಗಿರ್ಬೋದು, ವೆಸ್ಟ್ ಬೆಂಗಾಲು, ಎಲ್ಲ ಕಡೆ ಟ್ರಾವೆಲ್ ಮಾಡಿದ್ದೀನಿ.
ಹಾಂ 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 ಹಾಂ
ನಂಬಲ್ಲ, ನಾನು ಅಂಗಡಿಗೆ 7 ಲಕ್ಷ ಖರ್ಚು ಮಾಡಿದ್ದಕ್ಕಿಂತ ಟೀ ಪೌಡ್ರ್ ರಿಸರ್ಚ್ ಮಾಡೋದಕ್ಕೇ 3ರಿಂದ 4 ಲಕ್ಷ ಖರ್ಚು ಮಾಡಿದ್ದೀನಿ.
ಹಾಂ
ಆದರೆ ಸಿಂಪಲಾಗಿ ಅರ್ಥ ಮಾಡ್ಕೊಳ್ಳಿ, ವೆಸ್ಟ್ ಬೆಂಗಾಲ್ಗೆ ಫ್ಲೈಟಲ್ಲಿ ಹೋಗಿ ಬರಬೇಕು, ಯಾಕೆಂದರೆ ನಮಗೆ ಟೈಮ್ ಇಲ್ಲ.
ಹಾಂ, ಓಕೆ, ಹೌದು, ನಿಜ.
ನಾನು ಟ್ರಾವೆಲ್ ಮಾಡ್ತೀನಿ ಅಂದ್ರೆ ಒಂದು ವೀಕ್ ಅದಕ್ಕೆ ಟೈಮ್ ವೇಸ್ಟ್ ಆಗುತ್ತೆ.
ಹ್ಞೂ ಹ್ಞೂ,
ಸೊ ನಾನು ಫ್ಲೈಟಲ್ಲೇ ಹೋಗಬೇಕು, ಫ್ಲೈಟಲ್ಲೇ ಬರಬೇಕು. ಸೊ ಒಂದು ಸಲ ಹೋಗಿ ಬರ್ತೀನಿ ಅಂತಂದರೆ 30,000 ಖರ್ಚು ಬೀಳುತ್ತೆ.
ಹಾಂ ಬ್ರೋ,
ಆ ಥರ 4-5 ಸಲ ಹೋಗಿ ಬಂದರೆ ಅಲ್ಲೇ 2 ಲಕ್ಷ ಹೋಯ್ತು.
ಆಗುತ್ತೆ. ಹ್ಞೂ ಹ್ಞೂ,
ಇನ್ನು ಕೇರಳ ಅಲ್ಲೂ ಹೋಗಿ ಬರ್ತೀನಿ ಅಂದರೆ 20-30 ಸಾವಿರ ಖರ್ಚಾಗುತ್ತೆ. ಹಿಂಗೆ 3-4 ಲಕ್ಷ ಬರೀ ಟೀ ಪೌಡ್ರನ್ನ ರಿಸರ್ಚ್ ಮಾಡೋದಕ್ಕೇ. ಆ್ಯಂಡ್ ನಾನು ಯೂಸ್ ಮಾಡೋದು ಬಂದು ಎ ಗ್ರೇಡ್, ಬೇರೆಯವ್ರ ಥರ ಎಸೆನ್ಸ್ ಯೂಸ್ ಮಾಡಲ್ಲ.
ಓಕೆ, ಹಾಂ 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 ಬ್ರೋ,
ಎಸೆನ್ಸ್ ಅಂದರೆ ಐಡಿಯಾ ಇರುತ್ತೆ ನಿಮಗೆ, ಏಲಕ್ಕಿ ಒರ್ಜಿನಲ್ನ ಈ ಕಾಪಿ, ಈಗ ಪೂಮಾ ಥರ ಹೆಂಗೆ ಕಾಪಿ ಮಾಡ್ತಾರೆ ಹಂಗೆ ಏಲಕ್ಕಿ ಒರ್ಜಿನಲ್ ಏಲಕ್ಕಿನ ಒರಿಜಿನಲ್ ಏಲಕ್ಕಿನ ನೀವು ಎಸೆನ್ಸ್ ರೂಪದಲ್ಲಿ ಕನ್ವರ್ಟ್ ಮಾಡೋದು ಅಂದರೆ ಲಿಕ್ವಿಡಲ್ಲಿ ಅದು ಏಲಕ್ಕಿ ಫ್ಲೇವರ್ ಸಿಗುತ್ತೆ, ಬಟ್ ಒರಿಜಿನಲ್ ಏಲಕ್ಕಿ ಅಲ್ಲ, ಕೆಮಿಕಲ್ ಮಿಕ್ಸ್ ಆಗಿರೋ ಎಸೆನ್ಸ್.
ಹಾಂ ಹಾಂ
ಆ ಥರ ಯೂಸ್ ಮಾಡಿನೂ ಕೂಡ ತುಂಬ ಜನ ಟೀ ಪೌಡ್ರನ್ನ ಸೇಲ್ ಮಾಡ್ತಾರೆ.
ಹಾಂ ಹಾಂ ಹಾಂ
ಬಟ್ ನಮ್ಮ ಟೀ ಪೌಡ್ರನ್ನ ನೀವು ಬೇಕಾದ್ರೆ ರಿಸರ್ಚ್ ಎಲ್ಲ ನೀವು ಯಾವ ಲ್ಯಾಬ್ಗಾದರೂ ತೊಗೊಂಡೋಗಿ ಚೆಕ್ ಮಾಡ್ಕೊಳ್ಳಿ. ನಾನು ಯೂಸ್ ಮಾಡೋದು original dust tea powder, Assam dust tea powder, A ಗ್ರೇಡೇ use ಮಾಡೋದು.
ಹಾಂ, ಎ ಗ್ರೇಡಲ್ಲಿ ನಿಮ್ದು. ಹಾಂ
ನೀವು ಬೇಕಾದ್ರೆ ಎಲ್ಲಿ ಬೇಕಾದ್ರೂ ಚೆಕ್ ಮಾಡಿಸ್ಕೊಳ್ಳಿ, ಸಮಸ್ಯೆನೇ ಇಲ್ಲ.
ಓ
ಆ್ಯಂಡ್ ನಮ್ಮದು ಕಲರ್ ಮಿಕ್ಸ್ ಇಲ್ಲ, ಕಲರ್ ಕೋಟೆಡ್ ಇಲ್ಲ, ಪ್ಯೂರ್ ಸ್ಟ್ರಾಂಗ್ ಟೀ ಯೂಸ್ ಮಾಡ್ತೀವಿ. ಪ್ಯೂರ್ ಏಲಕ್ಕಿ, ಗ್ರೀನ್ ಏಲಕ್ಕಿ, ಎ ಗ್ರೇಡ್, 5800 ರೂಪಾಯಿ ಕೆಜಿ ಒಂದು ಏಲಕ್ಕಿ ಕೆಜಿ ನಾನು ಹೇಳ್ತಾ ಇರೋದು.
ಹಾಂ
ಅಷ್ಟು ಕ್ವಾಲಿಟಿ ಏಲಕ್ಕಿನ ಯೂಸ್ ಮಾಡ್ತೀವಿ.
ಓಕೆ
ಸ್ಟಿಲ್ ಏನು ಅಂದರೆ ಕಸ್ಟಮರ್ಗೆ ಸರ್ವೀಸ್ ಚೆನ್ನಾಗಿರಬೇಕು.
ಹಾಂ,
ಅವನು ಒಂದು ಟೀನ ಬ್ರೀವ್ ಮಾಡ್ತಿದ್ದಾನೆ ಅಂದರೆ ನಾಳೆ ಯಾವತ್ತೂ ಅವನಿಗೆ ಆರೋಗ್ಯ ಸಮಸ್ಯೆ ಬರಬಾರ್ದು ಕಸ್ಟಮರ್ಗೆ.
ನಿಜ ಬ್ರೋ, ಹೌದು.
ಸೊ ಇದು ಬೇಸಿಕ್ ಹಾಗೆ.
ಹಾಂ
ಸೊ ನನ್ನ ಸುತ್ತ ಇರೋ 10 ಜನನೂ ಅಷ್ಟೇ.
ಹಾಂ
ಈಗ ನಾನು ಬಿಸ್ನೆಸ್ ಮಾಡ್ತೀನಿ ಅಂದಾಗ ಅವ್ರು ಬಿಸ್ನೆಸ್ ಮಾಡು ಅಂತ ಕೆಲವ್ರು ಹೇಳಿದ್ರೆ, ಮೋಸ್ಟ್ ಜನ ಹೇಳಿದ್ದು ಎಲ್ಲರೂ ಕೈ ಸುಟ್ಕೊಬಿಡ್ತೀಯಾ, ಏನಾದ್ರು ಹಾಳು ಮಾಡ್ಕೊಬಿಡ್ತೀಯಾ, ಸುಮ್ಮನೆ ದುಡ್ಡು ವೇಸ್ಟ್ ಮಾಡ್ಕೋತೀಯಾ, ಲಾಸ್ ಮಾಡ್ಕೋತೀಯಾ, ಅಲ್ಲಿ ಬಿಸ್ನೆಸ್ ಆಗುತ್ತೋ ಇಲ್ವಾ.
ಹಾಂ ಹಾಂ ಹಾಂ
ನೀವು ನಂಬ್ತೀರಾ, ನಾನು ಅಂಗಡಿ ಕೆಲಸ ಮಾಡಿಸ್ತಾ ಇದ್ದೀನಿ ಅವತ್ತು.
ಹಾಂ ಹಾಂ
ನಾವು 7.5 ಲಕ್ಷ ಹತ್ತತ್ರ ಕೈಯಿಂದ ಆಲ್ರೆಡಿ ದುಡ್ಡು ಹಾಕಿ ನಮ್ಮ ತಂದೆಯವರು ನಿಂತ್ಕೊಂಡು ಅಂಗಡಿ ಅಂದರೆ ಇದು ಮಾಡ್ತಿದ್ದಾರೆ.
ಹಾಂ ಹಾಂ
ಯಾರೋ ಒಬ್ಬ ಅನ್ನೋನ್ ಪರ್ಸನ್, ಥರ್ಡ್ ಪರ್ಸನ್ ಬಂದು ಇಲ್ಲಿ ಟೀ ಕಾಫಿನೇ ಸೇಲ್ ಆಗಲ್ಲ, ವಡಾಪಾವ್ ಮಾರ್ಬೇಕು ನೀವು, ಬಜ್ಜಿ ಬೋಂಡ ಮಾರ್ರಿ, ಹಂಗಾದ್ರೆ ಇಲ್ಲಿ ಜನ ಬರ್ತಾರೆ, ಇಲ್ಲಿ ಟೀ ಕಾಫಿ ಕುಡಿಯೋ ಜನನೇ ಇಲ್ಲ ಅಂದರು.
ಹಾಂ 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 ಓ, ಈ ಥರ ಎಲ್ಲ ಅಂದವ್ರು ಇದ್ದಾರೆ. ಹಾಂ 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 ಹಾಂ
ನೀವು ನಂಬಲ್ಲ, ನಾಳೆ ಬೆಳಗ್ಗೆ ಅಂಗಡಿ ಓಪನಿಂಗು.
ಓಕೆ ಹಾಂ.